ಈ ಮಬ್ಬ ಮಬ್ಬ ಎಲ್ಲಿದ ನೀವು ರೊಕ್ಕ ಪ್ರೊಡ್ಯೂಸರ್? ಹಾಂ, ನಮಗೆ ಡೈರೆಕ್ಟ್ ತೆಗ್ದಿಲ್ಲ ಡೈರೆಕ್ಟ್ರಿಗೆ. ಹಾಂ, ಅಲ್ಲಿ ನೂರ ಎಂಟು ಪಿಕ್ಚರ್ ಪಿಕ್ಚರ್ ರೆಡಿ ಮಾಡತ್ತೇನೆ. ಇವ್ ನೋಡ್ರಿ ಮೂರು ತಿಂಗಳ ಹೋಗತ್ತಾನೆ, ಮಾಡು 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 ಅಂತ. ಇವತ್ತ ನಾಳೆ ಮುಗಿತೈತೆ ನಾವು ಮಾಡಕತ್ತಾನೆ. ಇವ್ ನೋಡ್ರಿ ಇಲ್ಲಿ ಕೂತಾನೆ, ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ. ಅವ್ನು ಹೀರೋ ನೋಡ್ರಿ, ಅವ್ನು ಮಬ್ಬ. ಅವ್ರು ತಿಳಿವತ್ತು ಪಿಕ್ಚರ್ ರೆಕಾರ್ಡ್ ಮಾಡೋದತ್ತ. ಪ್ರೊಡ್ಯೂಸರ್ ಮಗ ಇಲ್ಲೇ ಅದಾನು. ಸುಮ್ಮ ಬೇಯ್ಬೇಕು ಬೇಕು ಬೇಯ್ಬೇಕಂದ್ರೆ ಸುಮ್ಮ ಅವ ರೊಕ್ಕ ಕೊಡ್ತಾನೆ, ಬೇಯ್ಬಾರ್ದು. ನಮಸ್ಕಾರ ರೀ ಪ್ರೊಡ್ಯೂಸರ್.
ನಮಸ್ಕಾರ ರೀ. ಪಿಕ್ಚರ್ ಯಾವಾಗ ನಡ್ಸುದು?
ನಡ್ಸನ್ರಿ, ಇಲ್ಲೇ ಬಂದಾರ ಎಲ್ಲ ಹೀರೋನ ಎಲ್ಲ ಕರ್ಕೊಂಡ್ ಬಂದನ್ರಿ. ಏನು ನೀವು
ಹೀರೋ ಅದು ಕರ್ಕೊಂಡ್ ಬಂದಿ ಪ್ರೊಜೆಕ್ಟರ್ ನೀನು ನಾನು ಆ ಚಶ್ಮಾ ಹೆಂಗ್ ಹಾಕೋತಿ ನನ್ ಮುಂದೆ?
ಸರ್ ಪ್ರೊಡ್ಯೂಸರ್ ಅದ, ಪ್ರೊಡ್ಯೂಸರ್ ಅಲ್ರಿ ಅದ ಪ್ರೊಡ್ಯೂಸರ್. ತಗೋರಿ, ನೀವು ದೊಡ್ಡವ್ರದಿರಿ.
ಅದೇನಾರ ಇರ್ಲಿ ಬಿಡ, ಮೂರ್ ತಿಂಗಳಾತ ಮಗನ ಹೀರೋ ಕರ್ಕೊಂಡ್ ಬರ್ತಿ ಇವ್ನ್ ಕರ್ಕೊಂಡ್ ಬರ್ತಿ ಅಂತ ಹೇಳಾಕ್ತಿ.
ಮತ್ತು ನೀವೇನ್ರಿ ರೊಕ್ಕ ಕೊಡಂಗಿಲ್ರಿ ನಂಗೆ, ನಾನೇ ಏನು ಮಾಡ್ರಿ?
ರೊಕ್ಕ ರೊಕ್ಕ ನಾ ಯಾಕೆ ಕೊಡ್ಬೇಕು ನಿನಗ?
ಹಾಂ, ಏ ಮತ್ತೆ ಪ್ರೊಡ್ಯೂಸರ್ ಹೆಂಗಿರ್ತಾರೆ? ನೀವೇ ರೊಕ್ಕ ಕೊಡ್ಬೇಕ್ರಿಲ್ಲ, ಮತ್ತೆ ರೊಕ್ಕ ಕೊಡ್ಬೇಕು ಹೇಳ್ರಿ.
ಈಗ ನನ್ನ ಕಡೆ ಅಂತೂ ರೊಕ್ಕ ಇಲ್ಲ, ಅರ್ಧ ಅಷ್ಟ ಕೊಡವ, ನೀ ಅರ್ಧ ಹಾಕ್ಬೇಕು ನೋಡು.
ಅರ್ಧನ ಹಾಕ್ತೇನೆ ರೀ, ನೀವು ಅರ್ಧಾರ ಕೊಡ್ತಿರಿಲ್ರಿ. ಅಡ್ವಾನ್ಸ್ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತೀರಿ.
ಆ ಹೀರೋ ನೀದಿ, ಆ ಹೀರೋ ಎಲ್ಲಿ?
ಅಲ್ಲಿ ನೂರ ಎಂಟು ಪಿಕ್ಚರ್ದವ್ರ ನನ್ನ ಹೆಸರ್ಲಿ ಹೀರೋನಿ ಏನ್ರಿ ಕಸ ಬರೋದು ಬೇಡ್ರಿ ಅದ.
ಏ ಮಾರ ನೂರ ಎಂಟು ಬಿಡವ, ಇಲ್ಲಿ ಹೀರೋ ನೀ ಮತ್ ಹೀರೋ ಯಾರು ಇಲ್ಲ, ಇಲ್ಲ ಪಿಕ್ಚರ್ ಹೆಂಗ್ ಮಾಡುದು?
ಏ ಹೀರೋನ ಕರ್ಕೊಂಬಂದೇನ್ರಿ ಇವತ್ತು. ಹೀರೋ ದಾಟ ಐತ್ರಿ ಸೀನಾ, ಇವತ್ತು ಹೀರೋನ್ ದಾಟ ಮಾಡೋದೈತ್ರಿ.
ಈಗ ಕರ್ಕೊಂಡ್ ಹೋಗ್ ವಾ ನಾಳೆ ನೀ.
ಹಾಂ, ನಾಳೆ ಇಲ್ರಿ, ಈಗ ಚಾಲೂ ಐತ್ರಲ್ಲ ನೀವು ನಿಮ್ಮ ಸದ್ಯಕ್ಕೆ.
ಈಗ ಚಾಲೂ ಐತಿ, ಈಗ ಹಿಂಗ ಹೋಗೇ ಬಿಡುದ.
ಹಾಂ, ಚಾಲೂ ಐತ್ರಲ್ಲ, ಸೆಟ್ ಎಲ್ಲ ಸೆಟ್ ಮಾಡಿ ಬಂದನ್ರಿ. ಹಂಗೆ ಹೋಗಿ ಬಂದ್ರಿ ಒಟ್ಟ ಯಾರು ನಿಲ್ಲೋದ ಬೇಡ ರೀ. ತಗೋರಿ ನೀವು ಚಸ್ಮಾ ಕೊಡ್ರಿ ಆತನ ನೀವು.
ಚಶ್ಮಾ ಕೊಡಿಲ್ ಮೊದ್ಲ, ನನ್ನ ಮುಂದೆ ಚಶ್ಮಾ ಹಾಕೊಳಕ್ ಹೋಗ್ಬೇಡಿ.
ಹಾಂ, ಅಡ್ವಾನ್ಸ್ ಕೊಡ್ಬೇಕ್ರಿ ಮತ್ತೆ. ಹಾಂ ರೀ ಹಾಂ ರೀ, ಅಡ್ವಾನ್ಸ್ ಒಂದು ಇಪ್ಪತ್ತು ಸಾವಿರ ಕೊಡ್ಬೇಕು ರೀ ಈಗ.
ಅಡ್ವಾನ್ಸ್ ಕೊಡ್ಬೇಕ? ಎಷ್ಟು ಬೇಕು ನಿನಗೆ ಅಡ್ವಾನ್ಸ್? ಅದು ಇಪ್ಪತ್ತು ಸಾವಿರ ಅಷ್ಟಂತೂ ಇಲ್ಲ, ನನ್ನ ಫೋನ್ಪೇದಾಗ ಭಾಳ ಅದ್ರ ಒಂದ್ ಹದಿನೈದು ಸಾವಿರದ ಇರ್ಬೇಕ.
ಹಾಂ ರೀ, ಹಾಂ, ಅಷ್ಟು ಸಾಕ್ರಿ. ಮುಂದಿನ ಮುಂದಿನ ನಾಳೆ ನಾಳೆದು ನಾಳಿದ್ದು ನಾಳೆ ರೀ, ನಾ ನಾಡ್ದು ನಾಡ್ ಸೀನಾ ನಾಡ್ದು ನಾಡ್ದು ಹಾಕಿಕ.
ಹಾ ಫಸ್ಟ ಚಾ ಪಾಣಿದು ಮಾಡ್ಸ, ಅವ್ರ ಪೇಮೆಂಟ್ ಆಮೇಲೆ ಕೊಡಾಕ ಬರ್ತೈತಿ ಎಲ್ಲ.
ಹಾಂ, ಇವತ್ತು ಮಾಡಿಸ್ತೇನೆ ರೀ ಒಟ್ಟು. ಹಾಂ ರೀ, ಮತ್ತು ನೀವು ಮತ್ತು ಈಗ ಎಲ್ಲ ಪಿಕ್ಚರ್ ನಿಮ್ಮ ಹೆಸರು ಮತ್ತು ಅವ್ನಿಗೆಲ್ಲ ಹೇಳ್ರಿ. ಪಾಪ ಹೀರೋ ಮಬ್ಬದನ್ರಿ ಒಂದಿಟ್ಟು ಅವ್ರು ಮೂರದನ್ರಿ ಅವ್ನು ಹೀರೋ.
ಹಾ ಹಾ ಇರ್ಲಿ, ಅಲ್ಲಿ ತಿಳ್ಸೋಣ ಅವಂಗ.
ಹಾಂ, ಮತ್ತು ಸ್ವಲ್ಪ ಸರಿ ಅದು
ಕುಂಡ್ರ ಕುಂಡ್ರ ಇರ್ಲಿ, ಕುಂಡ್ರ ನೀನು ಇರ್ಲಿ ಇಲ್ಲ ಕುಂಡ್ರ ಕುಂಡ್ರ
ದೊಡ್ಡವ್ರ ಹಾಕಿರಿ, ಬೇಯ್ಬೇಡ್ರಿ. ಮತ್ತು ಮತ್ತು ದೊಡ್ಡವ್ರ ಹಾಕಿರಿ ನೀವು.
ಇಲ್ಲ ಕುಂಡ್ರ ಓಪ, ಹಿಂಗ್ಯಾಕ್ ಮಾಡತ್ತಿ?
ಹಾಂ, ದೊಡ್ಡವ್ರ ಹಾಕಿರಿ ನೀವು. ಏ ಅಲ್ಲಿ ಹೀರೋ ಇರ್ತಾನ್ರಿ ಈಗ. ಹಾಂ, ಅಟ್ಟ ಈಗ ಕಡಿಮೆ
ಏಯ್ ದೊಡ್ಡ ನೀನು ನಾನು ಕಾಲ್ತಿಗೆ ನನ್ನ ಮುಂದೆ
ಸ ತಪ್ಪತ್ರಿ ತಪ್ಪತ್ರಿ ಸರ್.
ಅಣ್ಣ ಕುಂಡ್ರ ಅಂತ ಜಾಗ ಕೊಟ್ಟೇನೆ, ಮತ್ತೆ ಇಲ್ಲಿ ನನ್ನ ಮುಂದೆ ಕಾಲ್ ಹಾಕೊಂಡ್ ಬಿಡ್ತಾನೆ.
ಇರ್ಲಿ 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 ತಗೋರಿ, ಏನಾಗಲ್ರಿ.
ಹಾ ಹೇಳ ಮುಂದಿಂದ ಹೇಳ.
ಹಾಂ, ಅಲ್ಲಿ ಹೀರೋ ಅದಾನ್ರಿ ಈಗ.
ಹಾ
ಅಲ್ಲಿ ಕ್ಯಾಮ್ರಾಮ್ಯಾನ ಯಾವ ಇಲ್ರಿ, ನಾನೇ ಕ್ಯಾಮ್ರಾಮ್ಯಾನ. ಕ್ಯಾಮ್ರಾ ನನ್ನ ತಕ ಐತ್ರಿ, ಎಲ್ಲ ನನ್ನ ತಕ ಐತ್ರಿ.
ಹಾ
ನೀವು ನಸ್ತ ಹೆಂಗೆ ಕೂತ್ ನೋಡಿದ್ರಿ ಅಲ್ಲಿ ಒಟ್ಟು ಹಿಂಗೆ ಹಿಂಗೆ ಮಾಡತ್ತಾರೋ, ಹಿಂಗೆ ಮಾಡ್ರಿ ಹಿಂಗೆ ಹಿಂಗೆ ಮಾಡ್ರಿ, ಇನ್ನೊಂದು ಸ್ವಲ್ಪ ರೊಕ್ಕ ಹೋದ್ರೆ ಹೋಗತ್ತ.
ಹಾ ಅದನ್ನೆಲ್ಲ ಹೇಳ್ತೀನಿ ಬೇಡ.
ಹಾಂ,
ಕ್ಯಾಮ್ರಾ ಮ್ಯಾನು ನೀನ ಎಲ್ಲ ನೀನು ಅಂದ್ರ ಮತ್ತೆ ಕ್ಯಾಮ್ರಾ ಮ್ಯಾನ್ ತರ್ಸ್ಬೇಕಲ್ಲ, ರೊಕ್ಕ ಯಾಕೆ ತೊಗೊಳಕ್ತೀನಿ?
ಏ ಸರ, ಲೋ ಬಜೆಟ್ ಬಿಸಿ ಸಿನಿಮಾ ರೀ ಅದ. ಹಾಂ, ನೀವು ನೋಡ್ರಿ ಒಂದು ಐವತ್ತು ಕೊಡ್ತೀರಿ ಮಾಡಿದ್ರೆ ಮತ್ತೆ ನೀವು ನೋಡ್ರೆ ಒಟ್ಟ ಹತ್ತು ಸಾವಿರ ಕೊಟ್ಟಿನ ಹದಿನೈದು ಸಾವಿರ ಕೊಟ್ಟಿರ್ತೀರಿ, ಮತ್ತು ಕ್ಯಾಮ್ರಾ ಎಲ್ಲಿ ತರ್ಸೋಣ?
ನಾ ಆಮೇಲೆ ಕೊಡ್ತಲ್ಲಕ್ಕೋ ನಿನ್ ತೆಕ್ಕಿದ್ರ ಹಾಕ್ಲ.
ಹೆಂಗೆ ಮಾತಾಡ್ತೀರಿ ನೀವು?
ಏನ್ಲೇ ನೀ
ಹೆಂಗೆ ಮಾತಾಡ್ತೀರಿ ನೀವು? ಪ್ರೊಡ್ಯೂಸರ್ ಆಗಿ ನೀವು ಕೋಟಿ ಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕ್ರಿ ಇಲ್ಲಿ.
ಕೋಟಿ ಗಂಟ್ಲೆ ಮಾಡ್ತೀಪ, ಈಗ ರೊಕ್ಕಿಲ್ಲ. ಮೊನ್ನೆ ಬಿ ಎಮ್ ಡಬ್ಲ್ಯೂ ತಂದೇನ.
ಬಿ ಎಮ್ ಡಬ್ಲ್ಯೂ ರೀ, ನೀವು ಬಿ ಎಮ್ ಡಬ್ಲ್ಯೂ ಕಾರ್ ಏನು ಬೇಕಾರೆ ತರೋರಕ್ಕ, ಇಲ್ಲಿ ಪಿಕ್ಚರ್ಗೆ ನೀವು ರೊಕ್ಕ ಹಾಕ್ಬೇಕು.
ಹಾ
ನೀವೆಲ್ಲ ಕಾರ್ ಗಾಡಿ ಅದನ್ನ ಇದನ್ನ ತಂದ್ರೆ ಇಲ್ಲಿ ಪಿಕ್ಚರ್ ಹೆಂಗೆ ಮಾಡಿದ್ರಿ ನಾವು?
ಮತ್ ಕಾರ್ ಹಿಡಿಯೋದು ಪಿಕ್ಚರ್ ಅದ್ರ ಬ್ಯಾಗ ತಿರುಗಾಡ್ಬೇಕಲ್ಲ, ಪಿಕ್ಚರ್ನಾಗ ಕಾರ್ ಹಿಡಿಯೋದು ಒಂದ್ ಪದ್ಧತಿ.
ಓಹೋ, ನಿಮ್ದು ಆ ಥಿಂಕಿಂಗ್ ಅನ್ರಿ.
ಹಾ
ಹಾಂ, ಹಿಂಗೆ ಅತ್ತನ್ರಿ. ಈಗ ರೀ ಹೋಗುಣ್ರಿ, ಹೋಗಿ ಅಲ್ಲಿ ಹೇಳೋಣ್ರಿ ಎಲ್ಲ ಹೀರೋ ಸ್ವಲ್ಪ ಸ್ವಲ್ಪ ಹೀರೋ ಅರ್ಮೂರು ಅದಾನ್ರಿ ಒಟ್ಟು ಸ್ವಲ್ಪ ಯಾವ ಹಾಂ ಅವ್ ಏನು ಏನು ಮಾಡ್ರಿ ಬಿ ಒಟ್ಟು ರೊಕ್ಕ ಹಾಕೋರು ಒಟ್ಟು ನಾ ಇವತ್ತು ಪಿಕ್ಚರ್ ಒಟ್ಟು ಒಟ್ಟು ಒಂದು ಸೀನ್ ಕಂಪ್ಲೀಟ್ ಮಾಡ್ತೇನೆ ರೀ ಒಟ್ಟು.
ಹಾ ಅವಂಗೆಲ್ಲ ತಿಳಿಸ್ತಾರ ಮಾನ. ಹಾ
ಹಾಂ ಹಾಂ ಏ ಹೋಗುಣ್ರಿ.
ಹಾ ಹೋಗುಣ. ನಿನಗ ರೊಕ್ಕ ಈಗ ಹದಿನೈದು ಸಾವಿರ ಫೋನ್ ಪೇ ಮಾಡ್ತಾನ.
ಹಾಂ ರೀ,
ಬೇಕಂದ್ರ ನಮ್ ಪವನೆ ಅದಾನ ಒಬ್ಬ, ಒಂದ್ ಒಂದ್ ಐವತ್ತು ಲಕ್ಷ ಬಿಡ್ಸ್ಕೊಳ್ಳೋಣ.
ಹಾಂ ರೀ, ಹಾಂ
ನಿನ್ಗೆ ಎಷ್ಟು ಬೇಕು ಅಷ್ಟು ತಗೋ.
ಹಾಂ
ನನ್ ಬಿ ಎಮ್ ಡಬ್ಲ್ಯೂ ಕಂತು ತುಂಬುದೈತಿ, ಎಲ್ಲ ಆಕೈತಿ ನಡಿ.
ಹಾಂ ಕಂತ ಮೇಲೆ ತಂದಿರಿ ಬಿ ಎಮ್ ಡಬ್ಲ್ಯೂ?
ಹ್ಮ್ ಮತ್ತ ಹಂಗಾರ ಎಲ್ಲಿ ರೊಕ್ಕ ಎಲ್ಲಿದಾವ ನನ್ ಕಡೆ?
ಮತ್ತು ಪ್ರೊಡ್ಯೂಸರ್ ಹೆಂಗಾಗಿರಿ ನೀವು ಹಿಡ್ದು?
ಪ್ರೊಸೀಡರ್
ಪ್ರೊಡ್ಯೂಸರ್ ಅಲ್ರಿ ಅದ, ಪ್ರೊಡ್ಯೂಸರ್.
ಅದ್ನ ಬಿಡು ಮಾರ, ಅದು ಬಿಡ, ನನಗ ನಾಕ್ ಬರಂಗಿಲ್ಲ ಬಿಡದ.
ಹಾಂ ಹಾಂ
ಕರೆ ನೋಡಿಲಿ, ಅದ ಕಾರ್ ರೆಡಿ ಆಗ್ತಂದೇನ್ ಹೇಳ. ಪಿಕ್ಚರ್ನಾಗ ಪದ್ದಸ್ರಿ ಅಡ್ಡಾಡ್ಬೇಕನ, ನಾನ ಹೀರೋ ಅಂತ ತಿಳ್ಕೊಬೇಕು ಎಲ್ಲಾರು.
ಹಾಂ
ಹಂಗ
ನೀವು ನುಸ್ತ ರೊಕ್ಕ ಹಾಕೋರ್ರಿ, ನೀವು ಪಿಕ್ಚರ್ ಮಾಡೋರು ಅಲ್ರಿ ನೀವು.
ರೊಕ್ಕ ನಾವ ಹಾಕ್ತಿವಿ ಬಿಡ್ಪಾ.
ಹಾಂ
ಅಂದ್ರ ನಂದು ಒಂದ್ ಸೀನ್ ಬತ್ತಂದ್ರ ತಪ್ಪಿ ಕಾರ್ ಅಡ್ಯಾಗ ಬರ್ತದ ಪದ್ದಸ್ರಿ ಕುಂತ
ಹಾಂ ಬರ್ರಿ, ರೊಕ್ಕ ನೀವು ಹಾಕಿರ್ತಾರೆ, ನಿಮಗಿಲ್ಲ ಅಂದ್ರೆ ಹೆಂಗೆ ರೀ? ಫಸ್ಟ್ ನಿಮ್ಮದ ಫೋಟೋ ಹಾಕಿಸ್ತೇನೆ ರೀ ನಾನು.
ಒಟ್ಟು ನಂದ್ ಹಾಕ್ಸ ಮೊದ್ಲ.
ಇವರ ರೊಕ್ಕ ಹಾಕ್ಯಾರ ಪಿಕ್ಚರ್ಕಿನ್ನ ಫಸ್ಟ್ ನಾ ಎಣ್ಣಿಗೆ ಇನ್ನ ಹೆಸರು ಬರತ್ತಿದಾರ್ರಿ, ಫಸ್ಟ್ ನಿಮ್ದು ಹಾಕಿಸ್ಬಿಡ್ತೇನೆ.
ಹಾ
ಒಟ್ಟು ಇವರ ರೊಕ್ಕ ಹಾಕಿದವರು ಇವ್ರದ ಎಲ್ಲ ಇವ್ರಿಗೆ ಎಲ್ಲ ಸಪೋರ್ಟ್ ಮಾಡ್ರಿ ಅಂತ ಹೇಳ್ಬಿಡ್ತೇನೆ.
ಹೌದ್ ಹ್ಮ್ ಹೋಗುನ್ ಬಾ, ಈಗ ಸಾಕ ಮಾತ್ ತೆಗಿಬೇಡ ಹೆಂಗ.
ಹಾಂ
ಹೋಗುನ್ ಬಾ ಹೇಳ. ಎಲ್ಲೆದಾರ?
ಇಲ್ಲಿ ಅದಾರ, ಅಲ್ಲಿ ಗಿಡ ಐತ್ರಿ, ಗಿಡದ ಬಡ್ಡೆ ಕುಣ್ಸಿದಾನ್ರಿ ಎಲ್ಲಾರನು.
ಹಾ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತೀನಿ ನೋಡಿ ನಾ ಮಳ್ಳಾಗದು.
ಹಾಂ ಹಾಂ ಬರ್ರಿ ಬರ್ರಿ.
ಮತ್ತೆ ಹೇಳಿದಂದ್ರ ನನ್ ಕಾರ್ ಅಡ್ಡಿ ತರಿಸ್ತಲ್ಲ, ಇಬ್ರು ಮಂದಿ ಹೋಗ್ತಿದ್ವಿ.
ಇಲ್ಲ ಇಲ್ಲ ನೋಡ್ರಿ ಲೊಕೇಶನ್ ಬರ್ರಿ ಇಲ್ಲಿ ಹತ್ತು ಮುಂದೆ.
ಹಾ ಲೊಕೇಶನ್ ಇದೇನ? ಹಾ ಹಾ
ಇದ ಲೊಕೇಶನ್ ರೀ. ಇಲ್ಲೇ ಹೀರೋ ಹಿಂಗೆ ಬರ್ತಿರ್ತಾನೆ ರೀ.
ಹಾ
ಹಾಂ, ಇವತ್ತಿನ ಸೀನ್ ಒಟ್ಟು ಹೀರೋ ಹಿಂಗೆ ಬರ್ತಾನೆ ರೀ, ಹಿಂಗೆ ಡೈಲಾಗ್ ಹೇಳ್ತಾನೆ ರೀ, ಹೋಗ್ತಾನೆ ರೀ.
ಹಾ ಹ್ಮ್
ಒಂದು ಪಂಚ್ ಡೈಲಾಗ್ ಹೋಗೋದು ಹೋಗ್ತಾನೆ ರೀ.
ಮತ್ತ ನಟ್ಟಿ ಅದು ಅದಾರಂದಿ, ಎಲ್ಲಿ ಮನ್ಯಾಗ ಅದಾರೇನವ್ರ?
ಎಲ್ಲ ಹೀರೋನೇ ಅದು ಇವತ್ತಿಲ್ಲ ರೀ, ಅದು ನಾಳೆ ನಾಳೆ ಐತ್ರಿ ಅದು. ಹಾಂ
ಹಾ ನಾಳೆ ಇವತ್ತು ಹೀರೋದ ಅಟ್ಟ ಸೀನ್ ತಗೊಳೋದು ಇವತ್ತು.
ಹಾಂ ಹೀರೋದು ಅಷ್ಟೇ ಐತ್ರಿ.
ಹಾ
ಕಡೆಯಿಂದ ಹೀರೋ ಬರ್ತಾನೆ ರೀ, ಒಂದು ಪಂಚ್ ಡೈಲಾಗ್ ಹೇಳ್ತಾನೆ ರೀ, ಹೋಗ್ಬಿಡ್ತಾನೆ ರೀ. ಇಷ್ಟ ಐತ್ರಿ ಇವತ್ತು.
ಹಾ ನಾಳೆ.
ಹೀರೋನಿದೆಲ್ಲ ನಾಳೆ ಐತ್ರಿ. ಹೀರೋನಿದ್ ನಾಳೆ, ಹೀರೋಗಳಪ್ಪ ಅಂದ ನಾಡ್ದ್ರಿ.
ಹಾ
ಹಾಂ, ಹೀರೋಗಳು ಅವ ಅಂದ ಅಚ್ಚಿ ನಾಡ್ದ್ರಿ.
ಹಾ ದಿವಸ ಒಬ್ಬರ್ದ.
ಹೆಂಗೆ ದಿವಸ ಒಬ್ಬೊಬ್ರದ್ದು ಇರ್ತೈತ್ರಿ ಅದ. ಹಾಂ, ದಿವಸ ಒಬ್ಬೊಬ್ರದ್ದು. ಮತ್ತೆ ನೀವು ಹದಿನೈದು ಸಾವಿರ ಏ ನೀವು ತೊಗೋತೀರಿ ನೋಡ್ದಾರಿ ಇಲ್ಲಿ ರೀ.
ನನಗೂ ಒಂದ್ ಯಾವ್ದಾರ ಸೀನ್ ತಗೋರಿ ಪದ್ಧತಿ. ಹಾ ಹೇಳ ಹೇಳ, ಕೈ ಬಿಡ ಕೈ ಬಿಡ, ನನಗ ಕೈ ಹಿಡ್ತೇನ ಏನಾರ.
ಇಲ್ಲ ಬಿಡ್ರಿ, ಇಲ್ಲ ಇಲ್ರಿ ಅಂದ್ರೆ ನೀವು ಮತ್ತೆ ಹದಿನೈದು ಸಾವಿರ ಹತ್ತು ಸಾವಿರ ಕೊಟ್ನ್ಯಾ ಹದಿನೈದು ಸಾವಿರ ಕೊಟ್ನ್ಯಾ ಹಿಂಗೆ
ಎಷ್ಟು ಬೇಕೋ ನಿನ್ಗ ಫೋನ್ ಪೇ ಮಾಡ್ತಾನ ತಗೋನ ಈಗ.
ಲಕ್ಷ ಮಾಡ್ರಿ ನೋಡ್ರಿ ನಮ್ಮ ಫೋನ್ ಪೇ ಬರೀ ಫೋನ್ ಪೇ
ಮಾಡ್ತಾನ ತಗೋಲ್ಲ, ಒಂದ್ ಲಕ್ಷ ಯಾಕ ದೀಡ್ ಲಕ್ಷ ಮಾಡ್ತಾನ ಫೋನ್ ಪೇ. ಎಷ್ಟು ಬೇಕು ನಿನ್ಗ? ರೊಕ್ಕದ ಬಗ್ಗೆ ಮಾತಾಡಕ್ ಹೋಗ್ಬೇಡ ನೀ.
ಗೊತ್ತೈತಿ ಬಿಡ್ರಿ ಎಲ್ಲ ಇದು ನೋಡ್ತಾರೆ ಎಲ್ಲ ಮೊದಲು.
ಏನ್ ಗೊತ್ತೈತಿ?
ಈಗ ಈಗ ಹೀರೋ ಇಲ್ಲ ನೋಡ್ರಿ, ಇವ ನೋಡ್ರಿ ಹೀರೋ.
ಹಾ ಇವ ಏನ್ ಹೀರೋ ಮಬ್ ಹಿಂಗ್ಯಾಕ್ ಕೂತ ನೀವು ಸತ್ತಾರ್ಗಿತಿ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್.
ಹಾಂ ನಿಮ್ಮನ್ನೇನೋ ನೋಡ್ರಿ ಅಂದ್ರೆ ಅವ್ನು ಗುಂಗುನ್ಯಾಗ ಇರ್ತಾನೆ ರೀ ಅವ, ಹೀರೋ ಗುಂಗುನ್ಯಾಗ.
ಹಾ ಹಾ ಹಿಂಗ ಅದಾನೇನ?
ಹಾಂ ಗಪ್ರಿ ಅವ್ರನ್ನ ಅವ್ನು ಎಬ್ಸ್ತಾನೆ ಗಪ್ರಿ ನಮ್ಮ ಮೊದಲು.
ಎಬಸಂಗ ಹೆಂಗ್ ಕುಂತ ನೋಡ ಮಗ ನನ್ನ ಮುಂದೆ ಕಾಲ್ ಹಾಕೊಂಡ.
ಹಾಂ ಹಾಂ
ಏನು
ಏಯ್ ಡೈರೆಕ್ಟ್ರ್ ಏನಂತ ಮಾತಾಡ್ತಾನೆ?
ಏನಾಯ್ತು?
ಯಾರು ಬಂದಾರ ನೋಡಲ್ಲಿ,
ಅವ ಯಾರ?
ಅವ್ರ ಮುಂದೆ ಕಾಲು ಹಾಕೊಂಡು ಕೂತಿ.
ಇದು ಕಾಲ್ ನಂದ, ಇದು ಕಾಲ್ ನಂದ, ನಾಯಕ ಅದ್ನಿಲ್ಲ.
ಎರಡು ಕಾಲು ನೆನ್ನುವ ನಂಗೂ ಗೊತ್ತೈತಿ.
ಹ್ಞೂ
ನೀ ಹೀರೋ ಆಗ್ಬೇಕು ಬೇಡ?
ಆಗ್ಬೇಕಲ್ಲ.
ರೊಕ್ಕ ಹಾಕ ಅವರು ನಮ್ಮ ಪಿಕ್ಚರ್ಕ.
ಅವ ಶಾಯ ಕಟ್ಟಿಗೆ ಕಾಣತ್ತಲ್ಲ.
ಹಾಂ ಏ ಕಡ್ಗಿಗತಿ ಹತ್ತು ರೂಪಾಯಿ ಬೇಡವ್ರ, ದೊಡ್ಡ ದೊಡ್ಡ ಪಿಕ್ಚರ್ ರೊಕ್ಕ ಹಾಕಿದವ ನಾವು. ಸುಮ್ಮ ಕಾಲು ತೆಗಿ, ಸುಮ್ಮ ಎದ್ದ ಹೋಗಿ ನಮಸ್ಕಾರ ಮಾಡೋರಿಗೆ.
ಅದು ಹೋಗಿ ಚಸ್ಮಾ ತರೋಣ. ಅವ ಯಾರ ಅವ್ನ್ ಗೊತ್ತ ಅವ್ನ್ ಗೊತ್ತಿಲ್ಲ ನನಗೆ ಯಾರು ಅದಾನಂತ.
ತರ್ತನು
ಅವ್ನು ಚ ಇಲ್ಲಿ ಕರೀಲೆ.
ಪಿಕ್ಚರ್ ಹೀರೋ ಆಗ್ಬೇಕು ಬೇಡ, ಹೀರೋ ಆಗ್ಬೇಕು ಬೇಡ?
ಏ ಏನಾತ್ರಿ?
ಏ ಆಗ್ಬೇಕು.
ಕಾಲು ತೆಗಿ ನಮಸ್ಕಾರ ಮಾಡೋರು. ಸರ್ ಬರ್ರಿ ಬರ್ರಿ ಬರ್ರಿ
ಬನ್ನಿ. ಇವ ಏನ್ ಹೀರೋ?
ನಮಸ್ಕಾರ.
ಏ ಯಾವಲೇವ ಹಿಂಗ್ಯಾಗ ಮಾತಾಡತ್ತಲ್ವ?
ಸರ್. ಅವ ಏ ಸರ್ ಸರ್ ಅವ ನಿಮ್ಗೆ ಮೊದ್ಲು ಬರ್ರಿ
ಏ ನಮಸ್ಕಾರ.
ಏನ್ ಹೇಳ?
ನಿಮಗೆ ಮೊದಲೇ ಹೇಳ್ರಿ, ಅವ ಸ್ವಲ್ಪ ಆರಾಮ ಮಾಡ್ಬೇಕಂತ
ಅರು ಮೂರು ಅದಾನಪ್ಪ, ಹಿಂಗ್ಯಾ ಮಾತಾಡತ್ತಾನ ಯಾವ್ಲಿ ಅಂತ.
ಏ
ಇಲ್ಲಿ ಹೊಟ್ಟೆ ಹಾಕೋರಿ ನೀವು ರೊಕ್ಕ ಹಾಕೋರ ಹಿಂಗೆ ಮಾಡ್ರಿ ಹೆಂಗ್ರಿ?
ಹ್ಮ್ ಇರ್ಲಿ ಬೇಡ, ನೀನು ಮಾತಾಡ ಬೆಲೆ ಕೊಡ್ಬೇಕು.
ಹೇಳ
ಕುಂಡ್ಸ್ಲಾಕ ಕಾಲು ನುಗ್ಸ್ತಾವ.
ಹೇಳ ಕುಂಡ್ರಿ ನೀವು ಕುಂಡ್ರಿ ನೀವು ಕುಂಡ್ರಿ ಚಪ್ಪಲ್ ತಗೋ ಚಪ್ಪಲ್ ತಗೋ
ನೀವೇನ್ಲೇ ಹೀರೋ ಹಿಂಗ್ಯಾಕ ಮಾಡಾಕ್ತಾನ? ಹುಚ್ಚ ಗಿಚ್ಚ ಹಿಡ್ದೈತಿ ನಿಮ್ಗ? ನಾ ತಿಳಿಸ್ಬೇಕಂದ್ರ ನನಗೆ ಹತ್ತಾದ್ರ ಮಾತಾಡತ್ತಾನ.
ಚಸ್ಮಾ ಸುಟ್ಕೊರು.
ಐತಿ
ಹಾಂ ಸರ್ ಕಾಲು ಕಾಲು ಹಾಕೊಂಡ್ರಿ.
ಕಾಲ್ ಮ್ಯಾಗ ಅದ ಎಲ್ಲ ನಂಗೆ ಬರ್ತೈತಿ. ಕುಂಡ್ರಿ ನೀವ, ಇದಾಕೊಂಡ್ರ ಇದಾಕೊಂಡ್ರ. ಏ ಇವೇಲಿ ಹಿಂಗ್ಯಾಕ ಮಾಡಾಕ್ತಾನ ಇವ?
ಏ ನೀ ಹೇಳ
ಏ ಇರೋದನ್ನ ಕುಂಡ್ರಬೇಕಲ್ಲ.
ಹೀರೋ ಆಮೇಲೆ ಕುಂಡ್ರಕ್ಕೆ ಹೇಳಿ. ನೀವು ರೊಕ್ಕ ಹಾಕೋರ್ ಫಸ್ಟ್ ನಿಮ್ಗೆ ರೊಕ್ಕ ಪಿಚ್ ನಿನ್ನ ಪಿಕ್ಚರ್ಗೆ ರೊಕ್ಕ ಹಾಕವ ಅವ.
ಇವ ಹುಚ್ಚಿದ್ದಂಗ ಅಂತಾನಪ್ಪ. ಬ್ಯಾರೆ ಅದು ಹೀರೋ ಸಿಗ್ಲಿಲ್ಲ ನಿನಗ?
ನೀವು
ಹಾಂ ಅವ್ರ
ಹಾ
ಹಾ ಇರ್ಲಿ ಇರ್ಲಿ.
ಹಾಂ ತಪ್ಪಾತ್ರಿ.
ಕುಂಡ್ರಿ ಇಲ್ಲಿ, ತಳಕ್ ಕೊಂಡ್ರಿ ಇಲ್ಲಿ, ತಳಕ್ ಕೊಂಡ್ರ.
ಇಲ್ಲ ಇಲ್ಲ ಕುಂಡ್ರಸಿನಿಲ್ರಿ, ಅದ ಚಾಲೂ ಮಾಡ್ತೀರ ನೀವು ನೋಡ್ಬೇಕು ಅಷ್ಟೇ ರೀ.
ಹಾ ಹಾ
ಹಾಂ ಬಾಲಿ ಹಾತ್ನ ಈಗ ಈಗ ಹಾಂ ಹೌದ್ರಿ ಸರ್, ಚಸ್ಮಾ ಕೊಡ್ರಿ.
ಚಸ್ಮಾ ಹೀರೋ ಎಂಟ್ರಿ ಚಸ್ಮಾ ಹಾಕೊಂಡ್ ಬರ್ಬೇಕ.
ಚಶ್ಮಾ ನಂದ ಕೊಡಾರ ನೀವು?
ಏ ನಂದೈತ್ರಿ, ಅಂದ್ರೆ ಇವನ್ ಸಲ ತಂದಿದ್ರಿ ಅದ. ಇಲ್ಲಿ ಬರ್ರಿ ಹೊಟ್ಟೆ ಹಾಕೋರಿ ಚಸ್ಮಾ ಕೊಡತೇನೆ ಈಗ ನೋಡಿ.
ಹಾ ಆಯ್ತು ತಗೋ, ಇರ್ಲಿ. ಸುಮ್ ಶೂಟಿಂಗ್ ಮಾಡಾಕ ಅಷ್ಟು ತಗೋ.
ಹಿಂಗ್ ಬೇಡ, ಹಿಂಗ ಹಾಕೊಂಡ್ ಬರ್ತಾನ.
ಏ ಹಿಂಗೆ ಹಾಕೋರು ನನ್ನ ಕೈ ಯಾರು ಮುರುಗಂಗಿಲ್ಲ.
ಯಾರು ಮೂರು
ಬರ್ರಿ ಈಗ ನೋಡ ನೆಕ್ಸ್ಟ್ ಏನ ಆ ಕಡೆಯಿಂದ ಹುಡ್ಕೋತ ಬರ್ಬೇಕ. ನಾ ಇಲ್ಲಿ ಕ್ಯಾಮ್ರಾ ಹಿಡಿದಿರ್ತಾನ, ರೋಲಿಂಗ್ ಕ್ಯಾಮ್ರಾ ಆ್ಯಕ್ಷನ್ ಏನಂತಲ್ಲ ಆ ಕಡೆಯಿಂದ ಹುಡ್ಕೋತ ಬಂದು ಬಿಡ್ಬೇಕು ಒಮ್ಮೆ.
ಹ್ಞೂ ಹ್ಞೂ ಎಸ್.
ಹಾಂ ಏ ಪೂರ ಹೇಳಿ ಕೇಳು, ಬಂದ್ಬೇಕು ಒಂದು ಡೈಲಾಗ್ ಐತಿ ಮತ್ತೆ. ಹಾಂ ಒಟ್ಟು ಐತಿ, ನಾ ಹೇಳ್ತೀನಿ ನಾನು ನಿಂಗೆ ಡೈಲಾಗ ಆಯ್ತಿಲ್ಲ, ಹೋಗ ಹೊಡ.
ಏನ? ಹಾಂ
ಇಂಥದ್ ಯಾಕೆ ಫೋನ್ ತಂದಿನಿ?
ಏ ಮತ್ತೆ ನೀವು ಕೊಡೋರು ಅಕ್ಕಿಗೆ ಮತ್ತೆ ಅಂತ ಏನು ರೆಡ್ ಕ್ಯಾಮ್ರಾ ತರದ್ರಿ
ನಿನಗ ಅಂದೇನಿಲ್ಲ, ಈಗ ಐದ್ ಲಕ್ಷ ಕೊಡ್ತಾನ ಅಂದೇನಿಲ್ಲ.
ಕೊಡಕಿರಿ ಅನಕತ್ತಕ. ಈಗ ಅಂದ್ರೆ ಕ್ಲೈಮೇಟ್ ಹೆಂಗೆ ಬರ್ತೈತಿ ನಾವೆಲ್ಲ ಬ್ಯಾಕ್ಗ್ರೌಂಡ್
ಕ್ಲೈಮೇಟ್ ಬಿಡ, ನನ್ನ ಮುಖ ಹತ್ರೊಳಗ ಕರಗ್ ಬತ್ತಂದ್ರ ನಾ ಏನ್ ಮಾಡ್ಲಿ?
ನೀವು ಮತ್ತೆ ದೊಡ್ಡ ಕ್ಯಾಮ್ರಾ ತರಿಸ್ತೇನೆ ರೀ ನಾನು ನಿಮ್ಗೆ.
ದೊಡ್ಡ ಕ್ಯಾಮ್ರಾ ಬತ್ತ ಹೀರೋ ಪಾಪ ಅವ
ಏನ್ರಿ ಮತ್ತೆ ಆರು ಮೂರು ಅದಾನ್ರಿ ಅವ್ನು ಹೀರೋ ಆಟ ಅವ್ನು ಅವ್ನಿಗೆ ಏನು ರೀ ಒಟ್ಟು ಅವ್ನು ಮೊದ್ಲು ನಾಡ್ರಿ ಕುಂಡ್ರಿ ನೀವು ಒಟ್ಟ ಮಾಡ್ತಾನ ಒಟ್ಟ ಒಟ್ಟ ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಹದಿನೈದು ಸಾವಿರ ರೂಪಾಯಿ ನೋಡ್ಕಿರಿ ಹೆಂಗೆ ಬರ್ತೈತಿ.
ಆಯ್ತು ಮಬ್ಬಿದ್ದಂಗ ಕಾಣ್ತಾನು. ಭಾರಿ ಇತ್ತಪ್ಪ ಫೋನ್, ಎಷ್ಟು ಲಕ್ಷ ಕೊಟ್ಟಿ ಇದಕ್ಕ?
ಹಾಂ ನಾ ಹೇಳ್ತಾನ ಬರ್ಬೇಕೆ. Camera action. ಅಯ್ಯಪ್ಪ ನೋಡ್ರಿ ಹೀರೋ ಗೊತ್ತ ಬರ್ತಾನ್ರಿ ಅವ. ಮಾಡ್ತಾನ ಆಯ್ತು ಬೇರೆ ಮಾಡ್ತಾನ್ರ ಮತ್ತೆ. Cut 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 cut. Acting ಮಾಡಿದ್ಲಿ ಯಪ್ಪ. ಏ ಬ್ಯಾಂಕ್ ಹೋಗ್ನಿ ಭಾರಿ ಹೀರೋ ಹೇಳಿ ಒಂದಿಟ.
ಹಾಂ ಹಾಂ ಹಾಂ
ಈಗ ಇನ್ನೊಂದು ಈಗ ಒಂದು ಡೈಲಾಗ್ ಐತೆ, ಡೈಲಾಗ್ ಐತೆ, ನಾನು ಡೈಲಾಗ್ ಹೇಳ್ತೀನಿ ಕೇಳ.
ಏನ? ಹಾಂ
ಹಾಂ ನನಗೆ ಹತ್ತು ರೂಪಾಯಿ ಕೇಳ್ರ ನೂರು ರೂಪಾಯಿ ಕೊಡ್ತಾರೆ ನನಗೆ. ಹಾಂ ನೆನಪೈತಿಲ್ಲ, ಹತ್ತು ರೂಪಾಯಿ ಕೇಳ್ರ ನೂರು ರೂಪಾಯಿ ಕೊಡ್ತಾರೆ ನನಗೆ.
ಹ್ಞೂ ಆಯ್ತು ಆಯ್ತು. ಹಾಂ
ಇದನ್ನ ಮಾಸ್ಟರ್ ಮತ್ತೆ ಬೇರೆ ಡೈಲಾಗ್ ಮತ್ತೆ ಹೇಳ್ತೀನಿ.
ಹ್ಞೂ
ಹಾಂ ರೋಲಿಂಗ್ ಗಪ್ ರೋಲಿಂಗ್ ಕ್ಯಾಮ್ರಾ ಆ್ಯಕ್ಷನ್.
ನೂರು ರೂಪಾಯಿ ಕೇಳ್ರಿ, ಹತ್ತು ರೂಪಾಯಿ ಕೊಡ್ತಾರ ನನಗ.
ಏ ಯಾವಲ್ಲಿ ಇವ ಹೀರೋ?
ಹತ್ತು ಏ
ಮತ್ತೆ
ಉಲ್ಟಾ ಡೈಲಾಗ್ ಆಗತ್ತಲ್ಲ, ನಾ ಪಿಕ್ಚರ್ ಎಲ್ಲ
ಹಂಗಲ್ಲಿ ಏ ಹತ್ತು
ಹಂಗ ಹೇಳಿ ಸರ್ ನೀವು.
ಕೆಡ್ಸಿರ್ತಲ್ಲ ಅವ.
ರೂಪಾಯಿಗೆ ಹತ್ತು ರೂಪಾಯಿ ಕೊ ಕೇಳ್ರ ನೂರು ರೂಪಾಯಿ ಕೊಡ್ತಾರೆ ನನಗೆ, ಅದನ್ನ ಹೇಳ.
ಹಾಂ ಇನ್ನೊಮ್ಮೆ, ಹಾಂ ಇನ್ನೊಮ್ಮೆ ಇನ್ನೊಮ್ಮೆ,
ಇದ ಹೇಳಿ
ಮಂಡ ನಾನು ತಲೆ ಬಿ ಪಿ ಇರತೈತಿ ಇವು ಮತ್ತೆ ಹೇಳ್ತಾನೆ ಕೇಳ.
ಹಾಂ ಇನ್ನೊಮ್ಮೆ ಇನ್ನೊಮ್ಮೆ.
ಕ್ಯಾಶ್
ಏಯ್ ಸುಮ್ಕೊಂಡೆ.
ಎಲ್ಲ ಸುಮ್ಕೊಂಡಿರ್ತಾರಲ್ಲ ಬಡ್ಸ.
Three two one rolling camera action.
ಹತ್ತು ರೂಪಾಯಿ ಕೇಳ್ರಿ, ಐದು ರೂಪಾಯಿ ಕೊಡ್ತಾರ.
ಓಯ್ ನೀವು ಒಂದ್ ಕೆಲಸ ಮಾಡ, ನಾನು ಬಿ ಎಮ್ ಡಬ್ಲ್ಯೂ ಮನಿ ಬಿಟ್ಟು ಬರುವ.
ವಾ ಏ ಹೇಳ್ತಾನೆ ಕೇಳ, ಪೂರ ಕೇಳತ್ ಹೇಳ್ತೀನಿಲ್ಲ. ಹತ್ತು ರೂಪಾಯಿ ಕೇಳ್ರ ನೂರು ರೂಪಾಯಿ ಕೊಡ್ತಾರೆ ನಂಗೆ, ಅದನ್ನ ಹೇಳ.
ಹಾಂ ಓಕೆ ಸರ್.
ಮಂಡ ತಲೆ ಬಿ ಪಿ ಏರ್ಸ್ಕೋತ. ರೋಲಿಂಗ್ ಕ್ಯಾಮ್ರಾ ಬರೋಬ್ಬರಿ ಹೇಳ ಈ ಸಲ ಮತ್ತೆ ಹೇಳಿ ಮತ್ತೆ ಮತ್ತೆ ಈ ಸಲ ನೋಡ ಮತ್ತೆ ಮಾಡ್ರ ಆಕೈತಿ.
ಹಾಂ ಎಸ್ ಸರ್ ಓಕೆ.
Three two rolling camera action.
ಐದು ರೂಪಾಯಿ ಕೇಳ್ರಿ, ಒಂದು ರೂಪಾಯಿ ಕೊಡ್ತಾರ.
ಏ
ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ
ಏ ಬ್ಯಾಡಗಪ್ಪ,
ಆತನ ಲಾಸ್ಟ್ ಏನ
ಇನ್ನೊಮ್ಮೆ ಇನ್ನೊಮ್ಮೆ.
ಒಂದ್ ಕೆಲಸ ಮಾಡ್ರಿ.
ನಿಮ್ಮ ಸುಮ್ ಏ ಏನ ಏನ ಸುಮ್ ಮಾಡ ತಲೆ ಬಿ ಪಿ ಇರತೈತಿ ಅಂತ
ಏ ನನಗ ಮಾತಾಡ್ತಾರಲ್ಲ ಹೆಚ್ಚಿಗೆ.
ಹಾಂ
ಏ
ನನ್ನ
ಓಕೆ.
ಇವೇನ್ಲಿಪ್ಪ ಕಿಮ್ಮತ್ ಕೊಡಾರ್ದ
ಹೇಳ್ತಾನೆ ಲಾಸ್ಟ್.
ಎಸ್ ಎಸ್ ಎಸ್.
ಮಕ್ಕಳ ಪಿಕ್ಚರ್ ಮಾಡತಾನ ನನಗ.
ಹಾಂ ಕರೆಕ್ಟ್ ಅಳ ಈ ಸಲ.
ಹಾಂ ಹಾಂ okay.
Three two one rolling camera action.
ಐವತ್ತು ರೂಪಾಯಿ ಕೇಳ್ರಿ, ಎರಡು ರೂಪಾಯಿ ಕೊಡ್ತಾರ.
ಸರ ಈ ಪಿಕ್ಚರ್ ಕ್ಯಾನ್ಸಲ್ ರೀ. ಹಾಂ ಹೀರೋ ಇವ್ ಹೀರೋ ಅಲ್ಲ, ನಾ ಡೈರೆಕ್ಟರ್ ಅಲ್ಲ, ಸುಮ್ ಕುಂದ್ಬಿಡ್ತೀನಿ
ಓ ಸರ್ ಬ್ಯಾಡ್ರಿ ಬ್ಯಾಡ್ರಿ. ಏ ಏ ಏ
ಏ ಒಂದ್ ಕೆಲ್ಸ ಮಾಡ್ತಾನ,
ಈಗ ಹೇಳ್ತಾನಿಲ್ಲ.
ಕುಂಡ್ರು.
ನನ್ನ ಬಿ ಎಂ ಡಬ್ಲ್ಯೂ ಐತಲ್ಲ, ನೀವು
ಏ
ಏ ನಿಲ್ಲು.
ಮೊದ್ಲು ಹೋಗಿ ಮನಿಗೆ ಇಟ್ಟು ಬಾ.
ಹಾಂ ನಿಲ್ಲ ಏ ಸರ್, ನೀವು ಸರ್ ಕೊಡ್ರಿ.
ನಾವ್ ಬ್ಯಾರೆ. ಲಾಸ್ಟ್ ಅಲ್ಲಿ
ಲಾಸ್ಟ್ ಲಾಸ್ಟ್
ಲಾಸ್ಟ್.
ನನಗೊಬ್ಬ ಹೀರೋ
ಲಾಸ್ಟ್.
ಹಾಂ, ಈ ಡೈಲಾಗ್ ಹೋತು, ಬೇರೆ ಡೈಲಾಗ್ ಹೇಳ್ತಾನೆ.
ನನಗೊಂದ
ಹಾ
ಹಾಂ,
ನೀವು ನನಗ ರುಸ್ತಾನ.
ಏ ಕೊಡ್ರು.
ಏ ನೀ ಕುಂಡ್ರ ಮರ ಕುಂಡ್ರಿ ನೀ.
ಹಾಂ
ಈಗ ಇದ ಲಾಸ್ಟ್ ಡೈಲಾಗ್ ನಿಂಗೆ ಹೇಳ್ತಾನೆ ಮತ್ತೆ ಕೇಳ.
ಹಾಂ ಎಸ್ ಎಸ್ ಓಕೆ.
ಹಾಂ, ಈ ಡೈಲಾಗ್ ಹೇಳ್ತಾನೆ ಕೇಳ. ಹಾಂ, ನಾ ಮನ್ಯಾನವ್ರು ಎಲ್ಲ ಕೈಲಿ ಭಿಕ್ಷೆ ಕೇಳ್ರ ಐತ್ಲೆ ನಂಗೆ ಬಿರಿಯಾನಿನ ಕೊಡ್ತಾರೆ. ಹಾಂ, ಅದನ್ನ ಹೇಳ್ಬೇಕ. ನಾ ಯಾರ ಮನೆಗೆ ರೊಕ್ಕ ಕೇಳಕ್ಕೆ ಹೋದ್ರ, ಭಿಕ್ಷೆ ಬೇಡಕ್ಕೆ ಹೋದ್ರ ಅನ್ನ.
ಸರ್ ದೊಡ್ಡದಾಗೈತಿ, ಬೇರೆ ಹೇಳ್ರಿ.
ಹಾಂ, ಹಿಂಗೆ ತೋ, ಅದು ಕ್ಯಾನ್ಸಲ್. ನಾ ಹೇಳ್ತೀನಿ ಕೇಳ. ನಾ ಬೇರೆದವ್ರ ಮನೆಗೆ ಅನ್ನ ಕೇಳಕ್ಕೆ ಹೋದ್ರ ನಂಗೆ ಬಿರಿಯಾನಿ ಕೊಡ್ತಾರೆ. ಹಾಂ, ಗೊತ್ತಾಯ್ತಲ್ಲ? ಅದನ್ನ ಹೇಳ್ಬೇಕು.
ಹಾಂ
ಹಾಂ,
ಸರಿ, ಬರವಲ್ತ್ರ ಅದು, ಬೇರೆ ಹೇಳ್ರಿ ಡೈಲಾಗ್.
ಇದ್ದ ಡೈಲಾಗ ಮುಚ್ಕೊಂಡ್ ಹೇಳ. ಲಾಸ್ಟ್ ಚಾನ್ಸ ನನಗೆ ಏನೇ.
ಆಯ್ತು ರೀ.
ಹಾಂ, ಈಗ ಏನು ಡೈಲಾಗ್ ಅದನ್ನ ಹೇಳ.
ಹಾಂ
Last chance sir, direct last chance. ಇದೊಂದೇ ಸೀನ್ ಐತ್ರಿ. ಹಾಂ ಹಾಂ, ಎಲ್ಲಿ
ಒಂದ ಕೊಡ ಮಗ ಭಾಳ ಹಾರಾಡಾಕ್ತಾನ ಅಂದ್ರು ನನ್ ಮುಂದೆ.
ಏ
ಏ ಸುಮ್ಕೊಂಡ್ರಿ. ಡೈರೆಕ್ಟ್ ಹಂಗೆಲ್ಲ, ಏ ಪ್ರೊಡ್ಯೂಸರ್ ಹಂಗೆಲ್ಲ ಬೇಬಾರ.
ಬೋಡಿ ಸರ್
ಹಾಂ, ರೋಲಿಂಗ್ ಕ್ಯಾಮ್ರಾ ಗಪ್, ಕ್ಯಾಮ್ರಾ ಮೇಲೆ ಹೊಲ್ಸ್ಕೊತೈತೆ ಹಂಗತ್ತೆ.
ನಿಲ್ಲು, ಇದ್ರ ಮ್ಯಾಗ ಹೊಲಸ್ಕೊತೈತಿ. ಹಾಂ,
Rolling camera action.
ನಾ ಎಗ್ ರೈಸ್ ಅಂಗಡಿಯಾಗ ಬಿರಿಯಾನಿ ಕೇಳಕ್ ಹೋದ್ರೆ ನನಗೆ ಎಗ್ ರೈಸ್ ಕೊಡ್ತಾರ ಅವ್ರ.
Sir phone ತಗೋರಿ ಅದನ್ನ.
ಫೋನ್ ಕೊಡು, ಅದು ಕಲ್ಲ ಐತ್ಲಾ, ತಲೆ ಹಾಕ್ಬಿಡ ಅವಂಗ.
ಭಾಳ
ನೀ ಮಾಡಾವಿಲ್ಲ, ನೀ
ಮಾಡ ಮಾಡ
ಹಾಂ, ಸರಿ ಸರಿ ಹೇಳ್ತೀನಿ ಯಾರು
ಮಾಡಾವಿಲ್ಲ, ಪಿಕ್ಚರ್ ಹೀರೋ ಆಗಾವಿಲ್ಲ ನೀ.
ಸರ್, ಬ್ಯಾರೆ ಹೇಳ್ರಿ, ಆ ಡೈಲಾಗ್ ಬರವಲ್ತ್ರಿ ನಾವು.
ಏ ಇವ ಮಾಡುವಂಗ ಕಾಣಂಗಿಲ್ಲ. ನನ್ನ ಕಾರ್ ಹಿಡಿ ಕೀಲಿ ಅಲ್ಲೇ ಐತಿ.
ಹಿಂಗೆ ಲಾಸ್ಟ್ ಚಾನ್ಸ್ ಅದ, ಲಾಸ್ಟ್ ಚಾನ್ಸ್ ಕೊಡ್ರಿ.
ಹಾಂ ಹಾಂ
ಒಯ್ಯ ಮನ್ಯಾಗ ಬಿಟ್ಟು ನೀವು ಮನಿ ಬಿಟ್ಟು ಬಾ, ಬ್ಯಾರೆ ಹೀರೋ ತರ್ಸು ನಾವು.
ಇಲ್ಲ, ಕುಂಡ್ರಿ ಕುಂಡ್ರಿ ಕುಂಡ್ರಿ.
ಹಾಂ
ಏಯ್ ಬೇಬಾರ ಹಂಗೆ ಬೇಡ ರೀ, ಕುಂಡ್ರಿ ಸರ್. ಇದು ಲಾಸ್ಟ್ ಚಾನ್ಸ್ ರೀ.
ಏ ನಿನ್ ಚಸ್ಮಾ ಟೂರ, ಚಸ್ಮಾ
ಹಾಂ,
ಏ
ಬೇಡ.
ಚಸ್ಮಾ ಬೇಡ. ಹಾಂ ಸರ್, ಸರ್ ಚಸ್ಮಾ ಚಸ್ಮಾ ನಾನು ಹಾಕೋತೀನಿ ಸರಿ.
ಪೂರ್ತಿ ಶಂ ಎಟ್ ಕೊಟ್ಟೆ ಹೇಳದಕ್ಕ?
ಅದು
ಪೂರ್ತಿ ಶಂಬರ್ ರೂಪಾಯಿ ಕೊಟ್ಟು ತರ್ಸೀನಿ ಅದು ಆನ್ಲೈನ್ದಾಗ.
ಹ್ಞೂ ಕಿಶಾಗ
ಸರ್ ಕುಂಡ್ರಿ ನೀವು ಸರ್, ನೀವು ಕುಂಡ್ರಿ
ಹೆಚ್ಚಿನ ಮಾಡ ಮಗನ.
ಎರಡೂವರೆ ಲಕ್ಷ ರೂಪಾಯಿ ಅದಾವ ಈಗ.
ಕುಂಡ್ರಿ ಸರ್. ಏಯ್ ಕೆಲಸ ಮಾಡಿ.
ಫೋನ್ ಪೇ ಇಲ್ಲ ಮಗನ.
ಏನೋ ಈಗ
ನನ್ನ ಚಪ್ಪಲ್ ನೋಡಿಲ್ಲಿ, ಐದ್ ಲಕ್ಷ ಕೊಟ್ಟಂದೇನ್ ಚಪ್ಪಲ.
ಏಯ್ ಹಾಂ, ಇರ್ಲಿ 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 ಇರ್ಲಿ.
ಅದ ಡೈಲಾಗ್ ಹೊಡಿತು ನೋಡ.
ಸಾದಾ ಕಾಣಾಗತ್ತ, ಭಾಳ ಕೆಟ್ಟದ ಮತ್ತ.
ಹಾಂ, ಲಾಸ್ಟ್ ಚಾನ್ಸ್.
ಹಾಂ ಯಾಕೆ
Rolling camera action.
ನೂರು ರೂಪಾಯಿ ಕೇಳಕ್ ಹೋದ್ರೆ ಇಪ್ಪತ್ತು ರೂಪಾಯಿ ಕೊಡ್ತಾ.
ಏ ಅದು ಆಗ ಡೈಲಾಗ್ ನಾ ಮಾಡುದಿಲ್ಲಪ್ಪ, ಈ ಪಿಕ್ಚರ್ ಮಾಡುದಿಲ್ಲ.
ಏ ಡೈರೆಕ್ಟರ್, ನಾನು ರೊಕ್ಕ ಕೊಟ್ಟು ಹೋಗಮ್ಮ ಬಡ್ಸಿಗೆ. ಮಣ್ಣಿಗಪ್ಲೆ ನೀ ಹಿಂಗೆ ಹೇಳಿದ್ರೆ ಕೇಳಂಗಿಲ್ಲ ಇವ. ಎಲ್ಲಿ ಹೋದ್ರಲ್ಲಿ ಇವ್ರ? ನಿಮ್ಮ ಬಡ್ಸಿ ಮಕ್ಳು ಎಲ್ಲಿ ಹೋಗ್ಯಾರ ಇವ್ರ? ನಿನ್ನೆ ಅಂತೂ ರೊಕ್ಕ ಅಂದು ಎಲ್ಲ ಬ ಡಬ್ ಬಡ್ದು ಹೋಗಿಬಿಟ್ಟಾರ. ಇವ್ ಡೈರೆಕ್ಟರ್ ಎಲ್ಲಿ ಹೋಗ್ಯಾನ ನಮ್ಮ ಬಡ್ಸಿ ಮಗ? ರೊಕ್ಕ ಅಂತೂ ಡಬ್ ಹಾಕಿ ಹೋಗ್ಬಿಟ್ಟಾರ ನಿನ್ನೆ ಮಕ್ಕಳು. ಏನು ಮಾಡೋದಪ್ಪ ಇಲ್ಲಿ? ಇವ್ರು ಹಿಂಗಾದ್ರೆ ರೊಕ್ಕ ಕೊಡೋಂಗೆ ಕಾಣಂಗಿಲ್ಲ ನನಗಂತೂ. ಇವ್ರಿಗೆ ಏನಾರು ಮಾಡಬೇಕಾಕೈತಿ.
ನೀನು ಆಟ ಪ್ರೊಡ್ಯೂಸರ್ ರೊಕ್ಕ ತಗೊಂಡು ಅಟ್ಟ ಇವತ್ತೇ ಹೊಸ ಚಶ್ಮಾ ತಂದನಿ, ಹೊಸ ಅಂಗಿ ತಂದನಿ, ಹೊಸ ಚಪ್ಪಲ್ ತಂದನಿ, ಹೊಸ ಪ್ಯಾಂಟ್ ತಂದನಿ. ಒಟ್ಟ ಹಿಂಗೆ ಇನ್ನೊಂದು ಎರಡು ಮೂರು ಯಾರೇ ಪ್ರೊಡ್ಯೂಸರ್ ಸಿಕ್ಕ್ರ ಅಂದ್ರೆ ತುಕ ನಮ್ಮ ಅವಾಡ ಬೇರೆ.
ಅಯ್ಯಪ್ಪ ಇಲ್ಲೇ ಕೂತಾನ ಪ್ರೊಡ್ಯೂಸರ್ ಒಪ್ಪನ ಯಾವನ
ಏನ್ ಲೇಪ ಡೈರೆಕ್ಟರ್ ಇಲ್ಲೇ ಅದಲ್ಲ ಮಗ ಬಿಡ್ಸಿ ಮಗ ಎಲ್ಲಿ ಹೊಂಡ್ರ ನೀವು ಗಂಟೆ ಇಲ್ಲಿ?
ಏ ಡೈರೆಕ್ಟ್ರೇ
ಮಗನ ಮುದುಕಾಗಿ ಯಾಕೆ ಸ್ಕೂಲ್ ಹೊಂಟಿ? ನಿಂದ್ರ ಮಗನ, ಹೇಳ ಹೇಳ ಎಲ್ಲಿ ಹೊಂಟಿ? ರೊಕ್ಕ ತಗೊಂಡೋಗಿ ನಾಳೆ.
ನಮಸ್ಕಾರ.
ಎಲ್ಲಿ ನಮಸ್ಕಾರಿನ ನಡ್ಲಿ ಬರ್ತೈತಿ ನಡ್ರಿ, ಮುಚ್ಚಿ ಅದೆಲ್ಲ ಬರ್ತೈತಿ ನಡ್ರಿ.
ಸ್ವಲ್ಪ ಗಪ್ರಿ ಹುಚ್ಚು ಹೋದ್ ಬರ್ತೀನಿ ಒಂದಿಟ್ಟು ಗಪ್ ಚಪ್ಪಲ್ ಹಾಕೋತೀನಿ
ಚಪ್ಪಲ್ ಹಾಕೋ ಮಗನ, ಚಪ್ಪಲ್ ಹಾಕ. ರೊಕ್ಕ ಹದಿನೈದು ಲಕ್ಷ ದಡ್ಡ ಬಡ್ದು ಹೋಗ್ರಿ ನಿನ್ನೆ. ನಡಿ ನಡಿ ಮಗನ, ಡಬ್ ಹಾಕಿ.
ಹಂಗೇನಿಲ್ಲ, ಕೊಡ್ತೀನಿ ರೀ. ನಾ ಏನೋ ಕೊಡ ಪಿಕ್ಚರ್ ಮಾಡತ್ತೇವ್ರಿ, ಆಟ ಗೊತ್ತೈತಿಲ್ರಿ ನಿಮಗೆ.
ಇಲ್ಲ ಇಲ್ಲ ನಡಿಯಲ್ಲ, ಅಲ್ಲಿ ನಡಿ.
ಹಾಂ
ಬಾ ಅಲ್ಲಿ ಟಿಕೆಟ್ ಹಾಕೊಂಡು ಬಾ. ನಡಿ ಕೊಡು. ಏನು ಮಾಡಿದ ರೊಕ್ಕ ಅಲ್ಲ? ಅವ ಎಲ್ಲಿದಾನ ಹೀರೋ? ಎಲ್ಲಿದಾನ?
ಅವಂಗ ಏನ್ರಿ ಹಾಂ ನೋಡ್ರಿ ಇಲ್ಲಿ ಚಶ್ಮಾ ಕೊರಿ ಹೇಳ್ತೀನಿ ಮೊದಲು
ಕೊಡ್ರಿ ಸೀದಾ ಕೊಡ್ರಿ. ಹಾಂ, ಏನು ಹೇಳಿ ಅವಾಗ? ಚಶ್ಮಾ ಅದು ಬ್ಯಾಡ, ಇಲ್ಲಿ ಗಂಡಿಗಡ ಚಶ್ಮಾ. ಏನು ಮಾಡ್ತಿ ಚಶ್ಮಾ ತಗೊಂಡ?
ನೋಡ್ರಿ. ಏನು ಮಾಡಿದ್ರಿ ಹೇಳ್ರಿ?
ಹಾಂ ಹೇಳ.
ನಿನ್ನೆ ಹೀರೋ ನಂಗೆ ಸಿಟ್ಟು ಬತ್ರಿ ಅವ ಆ್ಯಕ್ಟಿಂಗ್ ಮಾಡ್ಲಾರ.
ಅದನ್ನೆಲ್ಲ ಹೇಳಕ್ ಹೋಗ್ಬೇಡ ನೀ, ಇವತ್ತು ರೊಕ್ಕ ಕೊಡ್ಬೇಕು.
ರೊಕ್ಕ ಕೊಡ್ತೀನಿ ರೀ, ರೊಕ್ಕ ಅದ ರೊಕ್ಕದ ಮತ್ತೊಂದು ಪಿಕ್ಚರ್ ಮಾಡ್ತಾನೆ ರೀ ನಾ ಈಗ.
ಹಾಂ
ಹಾಂ ಅದನ್ನ ನಿಮ್ಗೆ ಹೇಳಕತ್ತ ಬರತ್ತೀನಿ ರೀ.
ಹಾಂ ಹೇಳ.
ನಂಗೆ ಹುಚ್ಚು ಯಾಕೆ ಬಂದಿದ್ದೆ ಅದಕ್ಕೆ ಓಡಾಕತ್ತೀನಿ ರೀ. ನಾನು ಹಿಂದಿನ ಬೇರೆ ಹತ್ತೀರಿ ನೀವು.
ಹುಚ್ಚಿ ಯಾಕೆ ಹಿಂಗೆ ಓಡ್ತಾರೇನ?
ನಾ ಹಂಗೆ ಹೋಗ್ತೀನಿ ರೀ, ನನ್ನ ಸ್ಟೈಲ್ ಹಂಗೈತ್ರಿ ಅದು ಹುಚ್ಚು ಯಾಕೆ ಹೋಗುದ.
ಈಗ ಏನಾರು ಹೋಗಿಬೇಡ, ಇವತ್ತು ರೊಕ್ಕ ಕೊಡ, ಇಲ್ಲಂದ್ರ ನಾಳೆ ಇವತ್ತಿಂದ ಶೂಟಿಂಗ್ ಚಾಲೂ ಆಗ್ಬೇಕು.
ಹಾಂ ನಾ ಹೇಳತ್ತೇನ್ರಿ, ಪಿಕ್ಚರ್ ಮಾಡತ್ತೀವಿ ರೀ ಮತ್ತೊಂದು.
ಹೀರೋ ಎಲ್ಲದನಪ್ಪ?
ಹೀರೋ ಈ ಸಲ ಬೇರೆದಂಗೆ ಕರ್ಕೊಂಬಂದಾನ್ರಿ ಅವ.
ಅದ ಗೊರ್ತೈತಿ, ವಾಸಪಿ ಮಾಡಿಲ್ಲ ಹಿಂಗ ಮಾಡ್ತೀನಿ ಈ ಸಪೇನು
ನೀನು ಇದ್ದವ ಹಾಂ ಆ ಸಲ ಅನ್ನಕ್ಕೇನ್ರಿ ನಿನ್ನೆ ಅದ.
ಗೊರ್ತೈತಿ ನಿಂದೆಲ್ಲ.
ಹಾಂ
ನೀ ಈಗೇನೋ ಈಗ ಮಾತಾಡ್ಕೋಬೇಡ ಹೆಚ್ಚಂದ, ನನಗೆ ರೊಕ್ಕ ಕೊಡ್ಬೇಕು ನೋಡಪ್ಪ.
ಕೊಡ್ತೀನಿ ರೀ. ಅದಕ್ಕೆ ಹೊಸ ಹೀರೋನ್ ಕರ್ಕೊಂಬಂದಾನ್ರಿ ಈ ಸಲ.
ಹೀರೋಣಿ ಅದು ಏನು ಹೇಳಕ್ ಹೋಗ್ಬೇಡ, ಇವತ್ತು ಪಿಕ್ಚರ್ ಆಗ್ಬೇಕು ಅಂದ.
ಹೀರೋ ನೋಡ್ರಿ ಆಕೆ ಸ್ಮಾರ್ಟ್
ನಂದಲ್ಲಿ ಕಾರ್ ಹಿಡಿತಂದೆ ನಿಮಗೆ ಎರಡು ಕೋಟಿ ಕೊಟ್ಟ, ಅದ್ರ ಕಂತು ತುಂಬಬೇಕಲ್ಲಿ ತಿಂಗಳ ತಿಂಗಳ ಹದಿನೈದು ಲಕ್ಷ ನಿಮ್ಮ ಹೆಂಡಕ್ ಬಡ್ದೆ ನಾ ನಿನ್ನೆ.
ಕಂತು ತುಂಬತ್ತಿ ಬಿಡ್ರಿ. ಈ ಪಿಕ್ಚರ್ ಹಿಟ್ಟ ಏ ಇಲ್ಲಿ ಕೇಳ್ರಿ, ಈ ಪಿಕ್ಚರ್ ಹಿಟ್ ಆತಾರ ತಿಕೋ, ಅದನ್ನ ಕಂತು ತುಂಬಿ ಎಲ್ಲ ರೋಕ ಕೊಟ್ಟು ಮತ್ತೊಂದು ರೋಕ ಕೊಟ್ಟು ಮತ್ತೆ ತಾರ್ ತರ್ತೀರಿ ಸದಾ ಫೋರ್ ಎಕ್ಸ್ ಫೋರ್.
ಥಾರ್ ಏನು ಮಾಡ್ತಿ? ಬಿ ಎಮ್ ಡಬ್ಲ್ಯೂ ಐತಿ ನನ್ನ ಕಡೆ.
ಅದ ಮತ್ತೊಂದು ತಾರ್ ಒಂದು ತರಕ್ಲ ಅದು ಶೋಕಿ ಬರೀ ಐತ್ರಿ.
ಅದನ್ನೇನು ಮಾಡ್ತಿ? ನನಗೆ ಅದನ್ನೆಲ್ಲ ಹೇಳಕ್ ಹೋಗ್ಬೇಡ ನೀ.
ಈಗ ನೋಡ್ರಿ ಇಲ್ಲಿ ನಾನು ಮಾತು ಪೂರ ಕೇಳ್ರಿ, ನಿಮ್ದ ನಡೆಸ್ತೀರಣ್ಣ
ಏ ಎಷ್ಟು ಬಾಯ್ ಮಾಡತ್ತೇವೆ ನನ್ನ ಮುಂದೆ? ಬಾಯ್ ಮಾಡ್ಬೇಡ ನೀ, ಸೀದಾ ಸಾವ್ಕಾಸ್ ಮಾತಾಡ, ಸಾವ್ಕಾಸ್ ಮಾತಾಡ ಹೇಳ್ತಾನ ಮತ್ತೆ.
ಯಾವ ಮಾತಾಡ ಕೇಳ್ರಿ ಇಲ್ಲಿ ಪೂರಾ.
ಹೇಳ ಹೇಳ ಹಾ ಹೇಳ.
ಹಾಂ ಹೀರೋ ಮಸ್ತ್ ಅನ್ರಿ. ಹೀರೋ ನೋಡ್ರಿ, ಹೀರೋನ್ ಹೀರೋ ನೋಡ್ರಿ ತಿಕ ಫೋಟೋ ಇಲ್ಲ ಐತಿ, ತೋರಿಸ್ತೀನಿ.
ಫೋಟೋ ಐತಾನ? ಫೋಟೋ ಐತಾನ ಒಂದು ತೋರ್ಸಟ್.
ಹೊಸ ಫೋನ್ ಅಂತ ತೊಗೊಂಡ್ರಿ.
ಮತ್ತೆ ನೀ ಏನ ಎಲ್ಲ ನಮ್ಗೆ ಡಬ್ ಹಾಕಿ ಹೊಸ ಫೋನ, ಹೊಸ ಅಂಗಿ, ಹೊಸ ಚಪ್ಪಲಿ ಇದ ಮಾಡ್ಕೊತೀರಿ ಆಡ್ತೀರಿ.
ಹೇ ಹೊಸ ಫೋನ್ ಏದಾರೆ ಸಿ ಇದು ಹೊಸ ಫೋನ್ ಹಳಿ ಪಿಕ್ಚರ್ ಮಾಡಿರ್ಲಿ, ಅದನ್ನ ಕಂತ ಮೇಲೆ ತಂದೇನ್ರಿ ಇದನ್ನ ಪಿಕ್ಚರ್.
ಚಶ್ಮಾ ನಿನ್ನೆ ಬ್ಯಾರೆ ಇವತ್ತು ಬ್ಯಾರೆ. ಹಾಂ ಗೊರ್ತೈತಿ ಅಲ್ಲ, ಎಲ್ಲ ಗೊರ್ತೈತಿ ತೆಗಿ. ನೀವು ನಮ್ಕಿಂತ ದೊಡ್ಡವ್ರಾಗ ಆಗ್ತೀರಿ ತಗೋರಿ ನೀವು.
ಹ್ಞೂ ನೋಡ್ರಿ ಹೀರೋ ಹೀರೋ ನೋಡ್ರಿ ಹೀರೋ ಮಸ್ತ್ ಹೀರೋ ನೋಡಿ.
ಇವ ಏನು ಭಾರಿ ಅದಲ್ಲ ಮತ್ತೆ. ಮತ್ತೆ ಹೀರೋನ್ ಎಲ್ಲಿದಾವ
ಹೀರೋ ನಮ್ದು ಹೆಂಗೈತೆ ನಿಮಗೆ ನಿನ್ನೆ ಹೇಳ್ರಿ ನಾ ಏನೈತೆ ಏನ್ರಿ.
ಹೇಳಿ ಬೇಡ.
ಫಸ್ಟ್ ಹೀರೋನ್ ಸೀನ್ ಏನೇನೈತೆ ಎಲ್ಲ ಮುಗ್ಸೋದ್ರಿ, ಆಮೇಲೆ ಹೀರೋನಿ ಸೀನ್ ಐತೆ ಎಲ್ಲ ಮುಗ್ಸೋದ್ರಿ, ಆಮೇಲೆ ಒಂದು ಹೀರೋ ಹೀರೋನಿಂದ ಇಬ್ರದ್ದು ಹಿಂಗೆ ತಪ್ಕೋ ಸೀನ ಇವೆಲ್ಲ
ಹ್ಞೂ ಹ್ಞೂ ಅಂಥದ್ದೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ ನಮ್ಮ ಪಿಕ್ಚರ್ನ್ಯಾಗ. ಒಂದು ಏನಾರ ಭಾರಿ ಗತಿ ಮಾಡ್ರಿ.
ಸರ ಇಲ್ಲಿ ಹೋಗ್ತೀರಿ ಇಂಥ ಪಿಕ್ಚರ್ ಇದ್ರ
ಅದನ್ನೆಲ್ಲ ಬಿಡ. ಪಿಕ್ಚರ್ ಇವತ್ತು ತೆಗಿತನಂದ್ರೆ ತೆಗಿ, ಇಲ್ಲಂದ್ರ ನನ್ನ ರೊಕ್ಕ ಚಂಜಿಕ್ ಮುಟ್ಸ್ನಿ, ಇಲ್ಲಂದ್ರೆ ಈಗ ಕೊಟ್ಟು ಹೋಗ್ಬೇಡ.
ಹಾಂ ಸದ್ದ ನೋಡ್ರಿ, ಸದ್ದ ಹೀರೋ ಬರ್ತಾನೆ ರೀ. ಫೋನ್ ಹಚ್ಚಿರಂದ್ರೆ ಸದ್ದ ಬರತ್ತಾನೆ ರೀ ಹೀರೋ.
ಹಾ
ನೀವು ಅದ್ರ ಬಗ್ಗೆ ಏನು ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಹಾಂ ಆಯ್ತಲ್ಲ, ಗಪ್ಪ ಫೋನ್ ಹಚ್ತಾನ.
ಹಾ ಹಚ್ಚಂಗ ಫೋನ್ ಹಚ್ಚ ಹೋಗು.
ಹಲೋ ಸರ್, ಹಾಂ ರೀ, ಬನ್ನಿರಿ. ಹಾಂ,
ಹೀರೋ ಇವ ನೋಡ್ರಿ ಹೀರೋ.
ಹೀರೋ ಇವ ಹೀರೋ.
ನಮಸ್ಕಾರ ಸರ್.
ಹಾಂ ಬರ್ರಿ ಸರ್, ಹೀರೋ ನೋಡ್ರಿ ಸರ್ ಹೀರೋ.
ಹ್ಮ್
ಚಸ್ಮಾ ಕೊಡ್ರಿ ಸರ್, ಸುಮ್ಮನೆ ಎಂಟ್ರಿ ಗಟ್ಟಿ ಇಟ್ಟಿರ್ತೀನಿ ರೀ ಚಸ್ಮಾ ನಿಮಗೆ.
ಹಾಕೋರಿ ಸರ್.
ಕೊಡ್ಲಿಲ್ಲ ನಾ ಹಾಕೋದನ್ ಕೊಡ.
ಸರ್ ಡೈರೆಕ್ಟರ್ ಇದೇನು ರೀ.
ಡೈರೆಕ್ಟರ್ ಅಲ್ಲ
ಏ ಹಾಕು ಬೇಡ. ಏ
ಏ ಯಾವಲ್ಲಿ ಇವ ಹಿಂಗ್ಯಾಕೆ ಮಾತಾಡಕತ್ತಾನ?
ಏ ನಿನ್ನ ಪಿಕ್ಚರ್ಗೆ ರೊಕ್ಕ ಹಾಕವ್ರು ಇವ್ರ ಇವ್ರ ಇಲ್ಲಿ
ಅನಲ್ಲಿ ನಾನ.
ಹ್ಞೂ
ನೋಡಿ, ನೀ ದೊಡ್ಡ ಹೀರೋ ಆಗ್ಬೇಕಂದ್ರೆ ಭೀ ಇವ್ರ.
ಹ್ಞೂ ಹ್ಞೂ
ಹಾಂ
ಹ್ಮ್
ಮಾತು
ಹೌದು. ಹಾಂ ಈಗ ನಿಂಗೆ ಒಂದು ಡೈಲಾಗ್ ಹೇಳ್ತಾನೆ, ಡೈಲಾಗ ಆ ಡೈಲಾಗ್ ಪ್ರಕಾರ ಇವ್ರ ಮುಂದೆ ಆ್ಯಕ್ಟಿಂಗ್ ಮಾಡ್ಬೇಕು ನೀ. ಹಾಂ ಆಯ್ತಿಲ್ಲ? ಹಾಂ ಇವತ್ತು ಬೇಕಾದಂಗೆ ಸರ ಇವತ್ತೊಂದು ಹತ್ತು ಸಾವಿರ ರೂಪಾಯಿ ಕೊಡೋಕೆ ಇವತ್ತು ಇವತ್ತೊಂದು ಸೀನ್ಗೆ ಮತ್ತು ಇವಂಗೆ
ನಿನ್ನಿ ರಪ್ ರೊಕ್ಕ ಇಲ್ಲಿ ಮಡಿಸಿ ಬ್ಯಾರೆ ಕಡೆ ಇದು
ಸರ್ ನಿನ್ನಿದ್ದು ನಿನ್ರಿ ಅದ ಸರ ಆಗಿದ್ದಲ್ಲ ಮರ್ತು ಬಿಡ್ಬೇಕ್ರಿ ಅದನ್ನು. ಅದನ್ನ ಭಾಳ ತಲೆ ಇಟ್ಕೊಂಡ್ರೆ ತಗೋರಿ, ಅದನ್ನ ಭಾಳ ತಲೆ ತಲೆ ಇಟ್ಕೊಂಡ್ರೆ ತಗೋರಿ, ಅದ ಅದ ನೆನಪಾಗ ಇದ್ದು ಬಿಡ್ತೀರಿ ನಾವು ಅವೆಲ್ಲ ಅದ ಗುಂಗಿನಾಗ.
ಮರ್ತದ ಬಿಡಾಕ ಹೆಂಗ್ ಬರ್ತೈತಿ ಓಪಾ. ಹಾ ಹಂಗಿಲ್ಲ, ಮರ್ತ ಹೆಂಗ್ ಮಾಡವ? ನಿನ್ ಎಟ್ ಕೊಟ್ಟಿ ನಿನ್ ರೊಕ್ಕ ರೀ ಎನ್?
ಕೊಟ್ಟೆ ಬಿಡ್ರಿ ಒಂದು ಹದಿನೈದು ಸಾವಿರ ಕೊಟ್ಟಿರಿ. ನಿನ್ನಿದ ನಿನ್ನಿದ ಅಲ್ಲಿದ ಅಲ್ಲೇ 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 ಅದ್ರ ಕ್ಯಾಮ್ರಾ ಖರ್ಚು ಅದ್ರ ಖರ್ಚು ಅಲ್ಲೇ ಹೋತ್ರಿ ಅದ.
ಹಾ
ಹಾಂ ಹಾಂ ಈ ಸಲ ನೋಡಿ ಸರ, ಈ ಸಲ ಪರ್ಫೆಕ್ಟ್ ಕ್ಯಾಮ್ರಾ ಐತಿ.
ಕ್ಯಾಮ್ರಾ ದೊಡ್ಡ ಐತಿ ನಮ್ದು.
ಹೀರೋನ ಮಣ್ಣಗಂಡ್ ಕಾಣಾಕ್ತಾನ, ಇರ್ಲಿ ತಗೋ.
ಅಯ್ಯ ಹೀರೋ ಸ್ಟೈಲಿಶ್ ನನ್ರಿ, ನೋಡಕ್ಕೆ ನೋಡಕ್ಕೆ ಸಣ್ಣ ವಯಸ್ಸಿನಾಗ ಕಾಣ್ತಾರ ಕರೆ ರೀ, ಆ್ಯಕ್ಟಿಂಗ್ ಮಾತ್ರ ದೊಡ್ಡ ವಯಸ್ಸಿನವ್ರ ರೀತಿ ಮಾಡ್ತಾನೆ ರೀ.
ಫೋನ್ ಪೇ ಮಾಡ್ತಾನ ನೋಡ, ಫೋನ್ ಪೇ ಮಾಡ್ತಾನ ನೋಡ, ಫೋನ್ ಪೇ ಮಾಡ್ತಾನ ನೋಡ,
ಹಾಂ ಮಾಡಿರಿ ಇವತ್ತೊಂದು ಹದಿನೈದು ಸಾವಿರ ಮಾಡಿರಿ, ಹದಿನೈದು ಸಾವಿರ ಕೊಡ್ತಾರೆ, ನೀವು ಒಂದು ಸಾವಿರ ಕೊಡ್ತಾನೆ. ಹಾಂ ಒಟ ಮಾಟ ನಾ ಹೇಳ್ದಂಗೆ ಮಾಡ್ಬೇಕಾ?
ಫೋನ್ ಪೇ ಮಾಡ್ತಾನ ತಗೋರ.
ಹ್ಞೂ ಸರ್ ನಿನ್ನೆ ಡೈಲಾಗ್ ಐತಿರಿ, ನಿನ್ನೆ ಡೈಲಾಗ್ ಅದನ್ನ ಕ್ಯಾನ್ಸಲ್ ಮಾಡಿರಿ, ಇವತ್ತು ಬೇರೆ ಡೈಲಾಗ್ ಹೇಳೋಣ.
ಹ್ಮ್ ಗಪ್ ಈಗ ಹೋಗಿಬೇಡ ಗಪ್.
ಫೋನ್ಪೇ ಮಾಡಿರಿ ನಂಗೆ ಮೊದಲನೇ.
ಬಂದು ಏನ್ ನೋಡು, ಅಕ್ಕೆ ನೋಡು.
ಯಾಪ್ರಿ ಸರ್, ಈಗ ಅಕೌಂಟ್ ಚೇಂಜ್ ಮಾಡಿ ಈಗ ಸೌಂಡ್ ಇಡಬೇಡ್ರಿ ಫೋನ್ಪೇ. ಹಾಂ, ಹದಿನೈದು ಸಾವಿರ ಬಂದಿವ ನಿಮ್ದಟ ಎರಡು ಸಾವಿರ ಇಲ್ಲ ಮಾಡ್ತೀನಿ ಗಪ್ಪ ಸರ್.
ಸೈಲೆಂಟ್ ಐತಿ ತಗೋ.
ಇವಂದು ಈಗ ಕೊಟ್ಟು ಬಿಡ್ರಿ ಗಪ್, ಆಮೇಲೆ ಕಿರಿಕಿರಿ ಆಗ್ಬಾರ್ದು ರೀ.
ತಗೋ, ಅಂಜಾಕ್ ಹೋಗ್ಬೇಡ ತಗೋ. ರೊಕ್ಕ ಇನ್ನ ಒಂದು ಹತ್ತು ಸಾವಿರ ಕೊಡ್ತಾನ ತಗೋ ನಿನಗೆ, ಅಂಜಾಕ್ ಹೋಗ್ಬೇಡ ನೀ. ಪಿಕ್ಚರ್ ಚಲೋ ಮಾಡ್ಬೇಕು ನೋಡಪ್ಪ, ಅಷ್ಟೇ ಹೇಳ್ತ.
ಇಲ್ಲ, ಮಾಡ್ತೀನಿ ಮಾಡ್ತೀನಿ. ನೀವು ಹಿಂಗೆ ಈಗ ಹಾಂ ಹ್ಞೂ
ನನಗೆ ಭಾಳ ಖುಷಿ ಆಗೈತು. ಯಾಕೆ ಹೇಳ? ಬಾಲ್ ಹೇಳ, ಬಾಲ್ ಕೇಳ. ನಿನ್ನದಾಳ ನಮ್ಮ ಹುಡುಗಿ ಬಿಟ್ಟು ಹೋಗ್ಯಾಳ, ಮತ್ತೆ ಹೊಸ ಹುಡುಗಿ ಸಿಕ್ಕಾಳ.
ಹ್ಞೂ ಸರ್ ನೋಡಿ ಇಲ್ಲಿ ನಿನ್ನೆ ಒಬ್ಬ ಹುಡುಗಿ ಹುಡುಗಿ ಓಡಿಗಳಂತ ಅವ್ರ ಹುಡುಗಿ ಇವತ್ತು ನೋಡ್ರಿ ನಿಮ್ಗೆ ರೊಕ್ಕ
ಆ ರೊಕ್ಕ ಬಂದ ನೋಡ್ತೀನಿ
ಹತ್ತು ಸಾವಿರ ಅಷ್ಟೇ ಬಿಡ್ತು ತಗೋ.
ಅಕ್ಕ.
ಚಂಡಿಗೆ ಪಾರ್ಟಿ ನೋಡಿ ನಿಮ್ಗೆ.
ಬಂದ ಬಂದ ಸೆಲ್ಫಿ
ನೀವೆಲ್ಲಿ ಎಲ್ಲಿ ಒಂದು ಲೀವ ಸರ್ ನೋಕ್ಯಾ ಫೋನ್ಯಾಗ ಫೋಟೋ ತೆಗಿಯಾಕತ್ತಲ್ಲ ನಂದು.
ಸರ್ ಅದು ಸರ್ ಇದು ನೋಡಕ್ಕೆ ನೋಕ್ಯಾ ರೀ, ಅದ್ರ ಒಳಗೆ ಐಫೋನ್ ರೀ, ಎಲ್ಲ ಸಿಸ್ಟಮ್ ಬೇರೆ ಅದಾವ ರೀ.
ಹ್ಞೂ ಹೌದಾ?
ನೋಕಿಯಾ ಅಲ್ರಿ ಅದು ಸ್ಯಾಮ್ಸಂಗ್ ಐತ್ರಿ. ಬರ್ರಿ ಆತನ ಈಗ ಬರ್ರಿ ಆತನ
ಯಾವ್ದು ಇದೆ ನೋಡುನ. ಅಯ್ಯೋ ಭಾರಿ ಇತ್ತು ಫೋನ್.
ಬಾಯಲ್ಲಿ ನೋಡಿ ಯಾರು ಈಗ ನೋಡಿ ನೀ ಇದು ಈಗ ಜಾಳಿಗೆ ಐತ್ಲೆ ಜಾಳಿಗೆ ಈ ಜಾಲಿನ ಹಿಂಗೆ ಜಿಗಿಬೇಕು ಹಿಂಗೆ ಒಮ್ಮೆ ನೀ.
ಫೋನ್ ಪೇ ಆಗಿತ್ತಲ್ಲ, ಮತ್ತೆ ನಾ ಹತ್ತು ಸಾವಿರ ಮಾಡ್ತೀನಿ ತಗೋರ. ನಾಳೆ ರೊಕ್ಕ ಕೇಳಕ್ ಹೋಗ್ಬೇಡ್ರಿ, ಮತ್ತೆ ಮೋಸಾದ್ ಮಾಡ್ರಿ ಮತ್ತೆ ನಿನ್ನಿಗಿತಿ.
ಏ ಸರ್ ಹಂಗೆ ಹಗಲಿ ಹಂಗಲ್ಲಿ ಮಾಡಕದ್ನಿ ಅಜ್ಜಿ ರೊಟ್ಟಿ ಮಾಡ್ರಿ.
ತಗೋ, ನಾ ಹತ್ತು ಸಾವಿರ ಮಾಡೀನಿ ತಗೋ. ಒಟ್ಟ ಏನು ಹೇಳಾಕ್ತೇನೆ, ಖುಷಿಲಿ ಮಾಡ್ರಿ ಫುಲ್.
ಹಾಂ, ಇವತ್ತು ನೋಡಪ್ಪ ಹುಲಿ, ನೋಡಪ್ಪ ಹೀರೋ, ಈ ಫೋನ್ ಉಟ್ಕೋ. ಹಾಂ, ಈ ಫೋನಾಗ ನೀ ನಿನ್ನ ಫೋನ್ ಹಚ್ಚಿರ್ತಾವ. ಹಾಂ
ನಿನಗೆ ಒಂದು ಮಾತು ಹೇಳ್ತಂತ ಹೇಳ್ಕೊಬಾ, ನೀವು ಹೆಂಗೆ ಹೇಳ್ತಾನಲ್ಲ ಡೈರೆಕ್ಟರ್ ಹಂಗ ಫುಲ್ ಪದ್ಧತಿ ಮಾಡ್ಬೇಕು.
ಪುಷ್ಪದಾಗ ಹೆಂಗಾತ್ ಹಿಂಗ ಸೀದಾ ನೀರಲ್ಲ
ನಮ್ಮ ಪಿಕ್ಚರ್ ಗಿಚ್ಚಾಗ್ಬೇಕು ನೋಡ.
ನೋಡಪ್ಪ ಹುಲಿ, ಎಲ್ಲಿ ಗಪ್ರಿ ಸರ್ ನೀವು, ಸರ್ ನೀವು ಕುಂಡ್ರಿ ಇಲ್ಲಿ ಹತ್ತು ನಿಮ್ಮ ಕೆಲಸ ಏನೈತೆ ಅದು ನಾಟ ಮಾಡ್ಕೋರಿ ನೀವು, ಕೂತ್ ಬಿಡ್ರಿ ಅಲ್ಲಿ ಹತ್ತು.
ನೋಡಪ್ಪ. ಹಾ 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 ಕುಂಡ್ರಂತ. ಏ ಹೆಚ್ಚಿನ ಮಾತಾಡ್ಬೇಡ, ಪಿಕ್ಚರ್ ತೆಗಿ.
ನಮ್ದೇನ ರೊಕ್ಕ ಹಾಕೋದು, ನೀವು ರೊಕ್ಕ ಹಾಕ್ತೀರ, ನಾವು ರೊಕ್ಕ ನಿಮ್ಗೆ ತೆಗೆದು ಕೊಡ್ತೀವಿ ಡಬಲ್ ಸರ್ ಕೂತ್ ಬಿಡ್ರಿ ನೀವು, ನೀವು ಏನು ಮಾತಾಡಕ್ಕೆ ಹೋಗ್ಬೇಡ್ರಿ.
ತಗೋ, ಮಾಡ ಮಾಡ.
ಆತು ನೋಡ್ತಮ್ಮ ನೀ ಇದು ಈ ಫೋನ್ ಯಾರು ನಿನ್ನ ಲವರ್ ಫೋನ್ ಹಚ್ಚಿರ್ತಾ, ಹಾಂ ಅಕ್ಕಿ ನಾವು ಓಡ್ಸ್ಕೊಂಡು ಹೊಂಟಿರ್ತಾರೆ.
ಫೋನ್ ಸರ್. ಹಾಂ ಹಾಂ
ನೀ ಏನು ಮಾಡ್ತಿ, ಆ ಕಡಿಂದ್ರ ಹಿಂಗೆ ಒಟ್ಟು ಸ್ಲೋ ಮೋಷನ್ದಾಗ ಬರ್ಬೇಕು.
ಹ್ಞೂ
ಕ್ರಿಶ್ ಗೀತೆ ಬರ್ಬೇಕು ನೋಡು ನೀ, ಕ್ರಿಶ್ ಕ್ರಿಶ್ ಪಿಕ್ಚರ್ ಆದಂಗ
ಕರೆ ಸಿಗತ್ತೆ ಏನಂತ ಏನು ಇಂಗ್ಲೀಷ್ ಪಿಕ್ಚರ್ ಮಾಡತ್ತೀವನ್ರಿ?
ಹಿಂಗೆ ಜಾಲಿ ಮೇಲೆ ಜೀವ ಬಿಡ್ತೀನಿ ನಾ.
ಏ ಒಪ್ಕೊಂಡು ನಾ ಹೇಳ್ದಂಗೆ ಕೇಳ, ಎರಡು ಸಾವಿರ ನಾಲ್ಕು ಕೊಟ್ರಿ ಹಂಗೆ
ಹ್ಞೂ
ನೋಡ ಏನು ಲೋ ನೀನು ಹುಡಿ ಫೋನ್ ಹಂಗೆ ಹೋಗ್ಬೇಕಲ್ಲ ಸ್ಲೋ ಮೋಷನ್ದಾಗ.
ಹ್ಞೂ
ಈಗ ಮಾಡಾಕತ್ತೇನೋ ಆಕ್ಟಿಂಗ ಹೇಳೋ ಮಟ್ಟ ಕೇಳ, ಡೈರೆಕ್ಟರ್ ಹೇಳೋ ಮಟ್ಟ ಕೇಳ.
ನಾ ಹೇಳೋದು ಕೇಳ, ನಾ ಹೇಳೋದು ಕೇಳ, ಆಮೇಲೆ ನೀ ಆ್ಯಕ್ಟಿಂಗ್ ಮಾಡಕ್ಕೆ ನೋಡಿ ಹೆಂಗೆ ಹೊಡ್ಬೇಕು.
ಹಾಂ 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 ಮೊಬೈಲ್ ತರ ಮೊದಲು ಮೊಬೈಲ್ ಐಫೋನ್ ಐತಿ.
ಹಾಂ ನೋಡಿ, ಏ ಮೊಬೈಲ್ ಇರ್ತೈತಿ ಇದು ಮೇನಾ ಹಿಂಗೆ ಇರ್ತೈತಿಲ್ಲ, ಹಿಂಗೆ ಸ್ಲೋ ಮೋಷನ್ದಾಗ ಹಲೋ
ಹಾಂ
ಕ್ರಿಶ್ ನೋಡ್ಯಾನ, ಕ್ರಿಶ್ ಪಿಕ್ಚರ್ ನೋಡ್ಯಾನಲ್ಲ, ಹಂಗ ಮಾಡ್ಬೇಕು ನೋಡು.
ಬೇಬಿ ಹಿಂಗೆ ಮಾತಾಡೋಂಗಿಲ್ಲ ಗಂಡಸ್ಲೆ. ಹಿಂಗೆ ಸ್ಲೋ ಮೋಷನ್ನಾಗ ನೀ ನಡ್ಕೋತ ಬಂದಾರ್ಗತಿ ಹಿಂಗೆ ಸ್ಲೋ ಓಡ್ದಾರ್ಗತಿ ಆಗ್ಬೇಕದ. ನಾವು ಅದನ್ನ ಎಡಿಟಿಂಗ್ದಾಗ ಓಡಿಸ್ತೇವೆ. ನೀ ಹೆಂಗೆ ಮಾಡ್ಕೋ, ಹಲೋ ಬೇಬಿ ಬನ್ನಿ ಇಲ್ಲೇ ಬರಾತನ್ ಸರ್ ನೀವು ಮಾಡ್ಬರ್ರಿ, ಮತ್ತೆ ನಾವು ಹೋಗ್ಬಿಡ್ತೀವಿ.
ಪುಷ್ಪ ನೋಡಿದಿಲ್ಲ, ಪುಷ್ಪ ಹಂಗ ಮಾಡೋ ನೀ. ಎಲ್ ತಗೋ, ಎಲ್ ತಗೋ, ಎಲ್ ತಗೋ, ಎಲ್ ತಗೋ.
ಹೋಗ್ಬಿಡ್ತೀನಿ ನಾವು
ಯಾವ್ದನ್ ಕೇಳಲಿ ಸ್ಲೋ ಮೋಷನ್. ಹಲೋ ಬೇಬಿ, ನೀವು ಒಟ್ಟ ಹಂಜಕ್ಕೆ ಹೋಗ್ಬೇಡ, ಇವತ್ತು ನಾ ನಿಮ್ಮ ಮನ್ಯಾನವ್ರು ಏನು ಬೇಕಾರೆ ಮಾಡಲಿ, ಅವ್ರು ನಿಮ್ಮನ್ನ ಎತ್ಕೊಂಡ ಬರ್ತೀನಿ, ಒಟ್ಟ ಬಿಡಕ್ಕೆ ಹೋಗಂಗಿಲ್ಲ. ಹಿಂಗೆ ಬನ್ನಿ ತನ್ನದು ಹಿಂಗೆ ಕೊಟ್ಟು ಮತ್ತೆ ಸ್ಲೋ ಮೋಷನ್ ಓಡೋದು
ನೆಕ್ಕಿ ಮಿಲಿಯನ್ ಹೋಗೈತ್ ನೋಡ ನಮ್ ಇದು ಪಿಕ್ಚರ್. ಇದು ಪಿಕ್ಚರ್ ನಮ್ ಮಿಲಿಯನ್ ಹೋಗತೈತಿ. ಮಣ್ಣಗಂಡ್ ವಿಡಿಯೋ ಮಾಡ್ತಾನ ಮತ್ ಹೀರೋ.
ನೀವು ಮಾಡ್ರಿ ಇದು.
ಏ ಬಾರೋ, ಏ ಏ ಎಲ್ಲ ಬಾರ.
ನಾವು ಹೋಗ್ಬಿಡ್ತೀವಿ.
ಏ ಏನು ಅನ್ನಕ್ ಹೋಗ್ಬೇಡ್ಲಿ, ಸುಮ್ ನಿಂದ್ರಲ್ಲಿ.
ಸುಮ್ಮ ಯಾವ್ದು ನೀನು ಹಿಂಗೆ ಮಾಡಿ ನನಗೆಲ್ಲ ನೀವು ಹಾಳಾಯ್ತೀರಿ ನೀವು.
ನಿನ್ನೆ ನಾ ಏನು ಮಾಡಿಲ್ಲ, ರೊಕ್ಕ ತಗೊಂಡ್ ನೀವ ಓಡೋಗಿ ಮಕ್ಕಳು.
ಹಾಂ ಹಾಂ ಇಟ್ ಮಾಡ್ಬೇಕು ನೋಡಪ್ಪ. ಹಾಂ ಹಿಡಿ ಫೋನ್.
ಹಲೋ ಬೇಬಿ ಬರ್ಲ.
ಏಯ್ ನಾ ಏನ ಹೇಳ್ತ ಮಾಡಪ್ಪ. ತ್ರೀ ರೋಲ್ ಕ್ಯಾಮ್ರಾ.
ಏ ನನಗ ಬಡಾಕ್ತಾನಲ್ಲ ನಿಮ್ಮ ಬಡ್ಸಿ ಮಗ, ನನ್ನ ರೊಕ್ಕ ಯಾಕೆ ಬಡಾಕ್ತೀವೋ ಮಬ್ಬ ಬಡ್ಸಿ.
ಹಾಂ ಪಿಕ್ಚರ್ ನಾ ಮಾಡ್ತೇನೆ ಇಲ್ಲಿ ಬಂದು ಆಡು ಕೂತ್ರ ಆತಪ್ಪ. ಏ ಚಲ್ದಂಗೆ ಬರೋ.
ಬರ್ರಿ, ಭಾಳ ಶಾನೆ ಇದ್ರಿ ಮಾಡ್ರಿ, picture ಮಾಡ್ರಿ.
Three two rolling camera action. ಏ ಗಪ್ camera ಹಿಡಿದಿಲ್ಲ ನಾ.
Hello baby,
ಏನ್ರಿ ನಿಮ್ ಜಗದಾಗ ಇಲ್ದ ಪಿಕ್ಚರ್ ನೋಡ್ಲಿ ನಾ? ನಾನು ನೂರ ಹತ್ತು ಮಂದಿಗೆ ಪಿಕ್ಚರ್ ತೆಗ್ಯಾಕ ರೊಕ್ಕ ಕೊಟ್ಟಿನಿ ಕರೆ ನಿಮ್ಮಂತಾರ ನೋಡ್ಲಿಲ್ಪ ನಾವು, ನಿಮ್ಮಂತಾರ ನೋಡ್ಲಿಲ್ಲ ನಾವು.
ನೀವು ಮುಗ್ಸೊಂದಿಲ್ರಿ ಒಂದಿಟ್ಟು. ರೋಲಿಂಗ್ Camera action.
Hello baby ಬರ್ಲಾಕ್ತೀನಿ.
ಏ
ಒಂದ್ ಕೆಲ್ಸ ಮಾಡ, ಚಪ್ಪಲ್ ತಗೊಂಡ್ ಎತ್ತೆ ಹಾಕ್ಬಿಡ ಅವಂಗ.
ಹತ್ತತ್ತು ಚಪ್ಪಲಿ ನೆಟ್ಟಾಗ ಮೊದ್ಲು ಗಂಡಸ್ರಿಗೈತಿ ಒಂದಿಟ್ಟು.
ಆ ನೀನ್ ನಿಮ್ಮ ಬಡ್ಸಿ ಮಗ ಅವ ಹಿಂಗ ಮಾಡಿ ಮನಿಗೆ ಹೋಗ್ಬಿಟ್ಟಾನ.
ಹಾಂ ಮಾತಾಡ್ಬೇಕು ಹಾಂ ಹಲೋ ಬೇಬಿ ಬರ್ಲಾಕತ್ತನಿ ಹಿಂಗೆ ಮಾತಾಡು.
Okay okay.
Camera action ಬಾ.
ಹಲೋ ಬೇಬಿ ಬರ್ಲಾಕ್ತೇನೆ.
ಚಪ್ಪಲಿ ಬಿಡಿತಾನ ಸುಮ್ಮನೆ ಆ್ಯಕ್ಟಿಂಗ್ ಮಾಡು. ಹೇಳ್ತೀನಿ ಕೇಳು.
ನೀನು ರೊಕ್ಕ ಕೊಡಂಗಿಲ್ಲ, ಓಡೋಗ್ತೀನಿ.
ಹಾಂ ಯಾರು ಯಾವ
ರೊಕ್ಕ ಕೊಡಂಗಿಲ್ಲ, ಹೋಗ್ಬಿಡ್ತೀನಿ.
ಏ ಹೋಗ್ರಲಿ, ಎಲ್ಲ ಡಬ್ ಹಾಕೋ ಮಕ್ಕಳ ಅದ್ರೇನ?
ಯಾವ ಏ ಏ
ಏ ಹಿಡ್ರಿ.
ಏನು ಮಬ್ಬು ಮಕ್ಕಳ ಲೇಪ ಇಬ್ರು. ನೀವು ಬೇಡ, ಏನು ಪಿಕ್ಚರ್ ಬೇಡ, ನಾನು ಹೋಗ್ಬಿಡ್ತೀನಿ.
ಅಂತೂ ಎರಡ್ ಸಾವಿರ ತಗೊಂಡ್ ಡಬ್ ಹಾಕಿ ಹೋದ, ನೀ ಅಂತ ಎಲ್ಲ ತಗೊಂಡ್ ಹೊಂಟಿಯ. ನಿಂದ್ರು ಏ, ನಿಂದ್ರು ಏ. ಅಯ್ಯೋ ಇವ್ರು ನಾಳದು ಸಿಗ್ಲಿ, ಇವ್ರ ಮಕ್ಕಳ ಕಾಲ ಕಡಿತೀನಿ ಇವ್ರು. ಬರ್ರಿ, ನಮ್ದೆಲ್ಲ ಗಾಡಿ ಕಂತು ತುಂಬದೈತಿ, ಎಲ್ಲ ರೊಕ್ಕ ಡಬ್ ಹಾಕಿ ಹೋದ್ರ ಮಕ್ಳು ಹವಾ ಹಾಕಿ. ಬರ್ರಿ, ನಿಮ್ದು ನೋಡ್ಕೊತಾನ. ಇವತ್ತು ಹೋಗ್ತಾನ ಮಗನ, ನಾಳೆ ಸಿಗ್ನಿ, ನನ್ ಕಾಲ ಕಡಿತೀನಿ ನಿಮ್ದು. ಇವತ್ತು ಖುಷಿನಾಗಿತ್ತು ನೋಡಪ್ಪ ಮಕ್ಳು, ಇವತ್ತು ಬಂದ ನಾನು.